ಬಂಧುಗಳೇ ನಮಸ್ಕಾರ, ನಾನು ತಿಪ್ಪೇಶು, ಕಾರ್ಮಿಕರ ಘಟಕದ ಉಪಾಧ್ಯಕ್ಷ. ವಿಷಯ ಏನಪ್ಪ ಅಂದರೆ N T T F circle N T T F ಸರ್ಕಲಲ್ಲಿ Dasarahalli B B M P ವಲಯದಲ್ಲಿ ಬರುತ್ತಿದ್ದು, ಇಲ್ಲಿ ನಿರಾಶ್ರಿತ ರಾತ್ರಿ ತಂಗುದಾಣ. ಇದರಲ್ಲಿ ಅಡ್ವಾನ್ಸು ಒಂದು ಸಾವಿರ ಕೊಡಬೇಕಂತೆ, ಮತ್ತು ಐನೂರು ರೂಪಾಯಿ ಮಂತ್ಲಿ ಕೊಡಬೇಕಂತೆ.
ಗೊತ್ತಾಯ್ತಲ್ಲ ವಿಷಯ.
ಆಮೇಲೆ ಊಟ ತಿಂಡಿ ವ್ಯವಸ್ಥೆನ ಅವರೇ ಮಾಡ್ಕೋಬೇಕಂತೆ. ಬಿ ಬಿ ಎಂ ಪಿ ಅಧಿಕಾರಿಗಳು ಹೇಳ್ತಾರೆ ಇಲ್ಲಿ ಎಲ್ಲನೂ ಫ್ರೀ ಇರುತ್ತೆ, ಉಚಿತವಾಗಿರುತ್ತೆ ಸರ್ ಅಂತ ಹೇಳ್ತಾರೆ. ಇಲ್ಲಿನ ವಾರ್ಡನ್ನು ವಾರ್ಡನ್ನು ಅವರು ಮತ್ತು ಅಧಿಕಾರಿಗಳಿಗೂ ಮತ್ತು ಈ ವಾರ್ಡನ್ಗೂ ಏನಾದರೂ ಅಡ್ಜಸ್ಟ್ಮೆಂಟ್ ಇದ್ರೇ ಆ ಥರ ಧೈರ್ಯವಾಗಿ ಕೇಳೋದು. ಆಲ್ಮೋಸ್ಟ್ ನಮ್ಮ ಹತ್ರ ಆ ವಿಡಿಯೋ ಎಲ್ಲ ಇದೆ, ವಿಡಿಯೋ ಎಲ್ಲ ಇದೆ ಕೇಳಿರೋ ಅಂಥದ್ದು. ಮತ್ತು ಈಗ ನಾವು ಅದನ್ನು ಲೈವಲ್ಲಿ ಹೋಗಿ ಪ್ರಶ್ನೆ ಮಾಡ್ತಾಯಿದ್ದೀವಿ. ದಯವಿಟ್ಟು ಇದನ್ನು ಶೇರ್ ಮಾಡಿ. ಈಗ ನಮ್ಮ ಹುಡುಗರು ಈಗ ಹೋಗ್ತಾ ಇದ್ದಾರೆ, ನೋಡೋಣ ಯಾವ ಥರ ಏನು ಎತ್ತ ಅಂತ. ಅಲ್ಲಿ ಬಾತ್ರೂಮ್ ಸ್ಪೆಷಲಿಟೀಸ್ ಇಲ್ಲ, ಡೋರ್ಗಳಿಲ್ಲ. ಇವರು ಮಂತ್ಲಿ ಮಂತ್ಲಿ ಇಷ್ಟಿಷ್ಟು ಸಾವಿರ ಅಂತ ಬಿ ಬಿ ಎಂ ಪಿ ಕಡೆಯಿಂದ ಬಿಲ್ ಮಾಡ್ಕೊತಾರೆ. ಅಧಿಕಾರಿಗಳು ಮತ್ತು ಎಲ್ಲ ಲೂಟಿ ಹೊಡೆದು ಅವರಿಗೆ ಊಟ ಊಟದ ವ್ಯವಸ್ಥೆ ಇಲ್ಲ. ಆಮೇಲೆ ಮಂತ್ಲಿ ಒಂದೊಂದು ಸಾವಿರ ಕಲೆಕ್ಷನ್ ಮಾಡ್ತಾವ್ರೆ. ಐನೂರು ರೂಪಾಯಿ ಅಡ್ವಾನ್ಸ್ ಒಂದು ಸಾವಿರ, ಐನೂರು ರೂಪಾಯಿ ಮಂತ್ಲಿ ಕಲೆಕ್ಷನ್ ಮಾಡ್ತಾಯಿದ್ದಾರೆ. ಸರ್ಕಾರ ನಿರಾಶ್ರಿತರಿಗೆ, ಕಾರ್ಮಿಕರಿಗೆ ಅಂತೇಳಿ ಉಚಿತವಾಗಿ ಕೊಡುವಂಥ ಯೋಜನೆನ ಈ ದಾಸರಹಳ್ಳಿಯ ಅಧಿಕಾರಿಗಳು ಲೂಟಿ ಮಾಡ್ತಾರೆ. ಲೂಟಿ ಮಾಡಿ ಜನ ಜನನ ಸುಲಿಗೆ ಮಾಡ್ತಾರೆ. ಇಲ್ಲಿ ಲಂಚ ಲಂಚ ಕೊಟ್ಟರೆ ಒಂದು ಸಾವಿರ ಕೊಟ್ಟರೆ ಕೆಲಸ ಫ್ರೀ ಆಗುತ್ತೆ. ಆದ್ದರಿಂದ ಇದನ್ನು ನಾವು ಲೈವಲ್ಲಿ ಹೋಗ್ತಾ ಇದ್ದೀವಿ, ಪ್ರಶ್ನೆ ಮಾಡ್ತಾಯಿದ್ದೀವಿ. ಈಗ ನಮ್ಮ ಅಮ್ಜದ್ ಅವರು ಮತ್ತು ಇಮ್ರಾನ್ ಅವರು, ಮುಬಾರಕ್ ಪಾಷಾ ಹೋಗ್ತಾ ಇದ್ದಾರೆ ಈಗ.
ಮುಬಾರಕ್. ಇಲ್ಲ ಇಲ್ಲ. ಅಣ್ಣ, ಯಾರಿದ್ದಾರೆ? ಯಾರು ಇಲ್ವಾ?
ಆ ಮನೆಗೆ ಹೋಗಿ ಅವರು ಅಲ್ಲೇ ಮಾತು.
ಅಲ್ಲಿ ಇದ್ದಾರಾ?
ಅವರೇ ಮೇಲೆ ಮನೆ ಕಟ್ಕೋದವ್ರು.
ನಾಯಿಗಳು ಅದಾವಲ್ಲ, ಕಚ್ಚಲ್ವಾ? ಕಚ್ಚಲ್ವಾ?
ಇಲ್ಲ, ಹೊರಗಡೆ ಇರ್ಬೇಕ್ರಿ.
ಇಲ್ಲಿ ಯಾರೋ ಬಂದ.
ಒಳಗೆ
ಅಮ್ಮ ನಮಸ್ಕಾರ. ಅದೇ ಇಲ್ಲಿ ಕೆಲ್ಸಕ್ಕೆ ಬಂದಿದ್ವಿ ನಾವು.
ಹಾಂ
ಹಾಂ, ಮಧುಗಿರಿ ನಮ್ಮದು, ಮಧುಗಿರಿ ಗೊತ್ತಲ್ಲ, ತುಮಕೂರು ಸೈಡ್.
ಹಾಂ
ಸಾಯಂಕಾಲದ ಹೊತ್ತು ಇಲ್ಲಿ ಇರೋಕ್ಕೆ
ಆಧಾರ್ ಕಾರ್ಡ್ ಜೆರಾಕ್ಸು ಫೋಟೋ ಕೊಡ್ತಾರೆ.
ಆಧಾರ್ card xerox photo ಬೇಕಾ?
photo ಮ್ಯಾನೇಜರ್ ಬರ್ತಾರೆ, ಬನ್ನಿ ಹನ್ನೆರಡು ಗಂಟೆಗೆ
ಎಷ್ಟು ಗಂಟೆಗೆ ಬರ್ತಾರಮ್ಮ?
ಬರ್ತಾರೆ. ಅವ್ರು ನಾಲ್ಕು ಗಂಟೆವರೆಗೂ ಇರ್ತಾರೆ, ಬನ್ನಿ.
ಹೌದಾ?
ಆಧಾರ್ ಕಾರ್ಡ್ ಜೆರಾಕ್ಸ್ ಫೋಟೋ ತರಲೇಬೇಕು, ಹಂಗೆ ಬಿಡ ಕೆಲಸ
ಮೊಬೈಲಲ್ಲಿ ಜೆರಾಕ್ಸ್ ಮಾಡಿಸ್ಕೋಬೇಕಿದೆ.
ಹ್ಞೂ ಮತ್ತೆ
ಫೋಟೋದೆಲ್ಲ ಇದೆಯಾ?
ಹಾಂ ಜೆರಾಕ್ಸು ಫೋಟೋ ಅಂತೂ ತಗೊಳಂಗಿಲ್ಲ.
ಹೌದಾ? ಏನೇನು ಅನುಕೂಲ ಐತಕ್ಕ ಇರೋಕ್ಕೆ?
ಏನು ಅನುಕೂಲನೂ ಇಲ್ಲ. ಅವರು ರೇಷನ್ ಇಲ್ಲಿ ಅವ್ರು ಕೇಳಿ, ಅವ್ರು ರೇಷನ್
ಹ್ಞೂ,
ಅನುಕೂಲ ಅಂತ ಏನಿಲ್ಲ,
ಕೊಟ್ಟಾಗ ಅಡುಗೆ ಮಾಡ್ಕೊಂಡು ತಿಂತಾರೆ, ಇಲ್ಲಾಂದ್ರೆ ಹೋಟ್ಲ್ ತಿಂತಾರೆ.
ಇಲ್ಲೇನು ಸಿಗಲ್ವಾ ನಮಗೆ ಸಾಯಂಕಾಲ?
ಇಲ್ಲ, ಅದೇ ರೇಷನ್ ಇದ್ದಾಗ ಅವರೇ ಅಲ್ಲೇ ಅಡುಗೆ ಮಾಡ್ಕೊಂಡು ತಿಂತಾರೆ.
ಹಾಂ
ಸೌದೆ
ರೇಷನ್ ಆವಾಗ ಬರ್ತಿರುತ್ತೆ ಬಿ ಬಿ ಎಂ ಪಿಂದ. ನಾವು ಇದ್ದಾಗೆಲ್ಲ ನಾವೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ,
ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ, ಅದು ಬಂದಾಗ
ಹಾಂ
ಇಲ್ಲಾಂದ್ರೆ ಹೊರಗಡೆ ಹೋಟೆಲಲ್ಲಿ ಮಾಡ್ತೀವಿ. ಏನು ನೈಟ್ ಉಳ್ಕೊಳ್ಳೋಕೆ ಒಂದು ಜಾಗ ಅಷ್ಟೇ ನಮ್ಗೆ ಅನುಕೂಲ.
ಹ್ಞೂ
ಏನು ಕೆಲಸ ಕೆಲಸ ಮುಗಿಸ್ಕೊಂಡು ನೈಟ್ ಬಂದು ಸ್ಟೇ ಮಾಡಿ ಮತ್ತೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಈ ಥರ ಮಾಡ್ಕೊಂಡು.
ಹಾಂ
ಆಧಾರ್ ಡಾಕ್ಯುಮೆಂಟ್ಸ್ ಮಾತ್ರ ಕಂಪಲ್ಸರಿ ಬೇಕು, ಕೇಳೇ ಕೇಳ್ತಾರೆ.
ಹ್ಞೂ ಆಧಾರ್ ಕಾರ್ಡ್ ಒಂದಿದ್ರೆ ಸಾಕಲ್ವಾ?
ಆಧಾರ್ ಕಾರ್ಡ್ ಜೆರಾಕ್ಸು ಫೋಟೋ ಬೇಕೇ ಬೇಕು,
ಆಧಾರ್ ಫೋಟೋ ಬೇಕಾದ್ರೆ
ಫೋಟೋ ಫೋಟೋಗಳು ಇರ್ತಾವಲ್ಲ, ಯಾವ್ದಾನ ಒಂದು ಕೊಟ್ರೆ ಆಯಿತು,
ಮತ್ತೆ ಬೇಡ,
ತಗೊಬನ್ನಿ.
ಫೋಟೋ ಕೊಡೋಕ್ಕೇನಿಲ್ಲ.
ಬರ್ತಾರೆ. ನೀವು ಎಷ್ಟು ಗಂಟೆಗೆ ಬರ್ತೀರಾ?
ಇಲ್ಲ, ಇಲ್ಲೇ ಬರ್ರಿ ಅಂದ್ರೆ ಒಂದು ಹತ್ತು ನಿಮಿಷ ಬಿಟ್ಟು ನಾವು ಜೆರಾಕ್ಸ್ ಮಾಡ್ಸ್ಕೊಂಡು ಬರ್ತೀವಿ ಇನ್ನೇನೆ.
ಎಲ್ಲ ಕೆಲ್ಸಕ್ಕೆ ಹೋಗಿದ್ದೀವಿ ನಾವು, ಬರ್ತೀವಿ, ಜೆರಾಕ್ಸ್ ಮಾಡ್ಕೊಂತೀವಿ.
ಮೂರು ಜನ ಬರ್ತೀರಾ?
ತಗೊಂಡು ಕೊಟ್ಟು ಹೋಗಿ ನೀವು, ನಾವು ಮ್ಯಾನೇಜರ್ ಬರ್ತಾರೆ ಕೊಟ್ಟಿರ್ತೀವಿ,
ಮೂರು ಜನ.
ಹಾಂ,
ನೀವು ಯಾವಾಗಾದ್ರೂ ಬನ್ನಿ.
ಮ್ಯಾನೇಜರ್ ಬರ್ತಾರೆ, ಅವ್ರು ಬಂದಾಗ ಕೊಡ್ಬೇಕಾ?
ನೀವು ಆಧಾರ್ ಕಾರ್ಡ್ ಜೆರಾಕ್ಸು ಫೋಟೋ ಕೊಟ್ಟು ಹೋಗಿ ನಮ್ಮ ಕೈಗೆ, ಅವ್ರು ಬರ್ತಾರೆ.
ಹಾಂ,
ಅವರು ನೀವು ಫೋನ್ ಮಾಡಿ ಕೇಳ್ತಾರೆ. ಆಧಾರ್ ಕಾರ್ಡ್ ನಂಬರ್ಗಳೆಲ್ಲ ಅದೇನಾ?
ಹಾಂ, ಅದೇ ನಂಬರ್ ಇದೆ, ಮೊಬೈಲ್
ಅದೇ ನಂಬರ್ ಎಲ್ಲ.
ಫೋನ್ ಮಾಡ್ತಾರೆ, ಕೇಳ್ತಾ ಹೇಳ್ರಿ ನೀವು.
ನಂಬರ್.
ಹಾಂ,
ನೀವು ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಂಡು ಬರ್ಬೇಕು.
ಸಾಯಂಕಾಲ ಮುಗಿಸ್ಕೊಂಡು ಬರ್ಬೋದು.
ಹ್ಞೂ, ಈಗ ಈಗ ಜೆರಾಕ್ಸು ಫೋಟೋ ಕೊಟ್ಟು ಹೋಗಿ,
ಹ್ಞೂ, ನಮಗೆ ಶುಕ್ರವಾರ ಅಲ್ಲ, ರಜಾ ಐತೆ, ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಅಮೌಂಟ್ ಏನಾದ್ರು ಕೊಡಬೇಕಾ?
ಅವ್ರು ಬರ್ತಾರೆ ಹೇಳ್ತಾರೆ, ಬನ್ನಿ
ದುಡ್ಡು
ಮ್ಯಾನೇಜರ್ ಹೇಳಿ.
ಬನ್ನಿ ಬನ್ನಿ ಬರ್ತಾರೆ. ಇನ್ನೇನು ಒಂದು ಅಲ್ಲ ಹನ್ನೊಂದು ಗಂಟೆ ಆಯ್ತಲ್ಲ, ಬರ್ತಾರೆ ಬನ್ನಿ.
ಹಾಂ,
ಏನಾದ್ರು ಜೆರಾಕ್ಸ್ ಮಾಡ್ಕೊಂಬಂದು ಮಾಡೋದು ದಿನ
ಜೆರಾಕ್ಸ್ ಮಾಡಿಸ್ಕೊಬರೋಣ.
ಜೆರಾಕ್ಸ್ ಎಲ್ಲ ಕೊಟ್ಬಿಟ್ಟು ಹೋಗಿ. ನೀವು
ಹಾಂ,
ಜೆರಾಕ್ಸ್ ಮಾಡಿಸ್ಕೊತೀನಿ.
ಎಷ್ಟು ಗಂಟೆಗಾದ್ರೂ ಬನ್ನಿ, ಹೊಟ್ಟೆಯಲ್ಲಿ ನಾವು ಇಲ್ಲೇ ಇರ್ತೀವಿ.
ಸರಿ.
ಜೆರಾಕ್ಸ್ ಸೆಟ್ಟು
ಆಧಾರ್ ಕಾರ್ಡ್ ಜೆರಾಕ್ಸು ಫೋಟೋ ಎಲ್ಲಿ ತಗೊಳಂಗಿಲ್ಲ. ಎಷ್ಟೇ ಇದ್ದೀರಾ ನೀವು?
ಮೂರು ಜನ ಇದ್ದೀವಿ ಅದರಲ್ಲಿ.
ಹ್ಞೂ, ತಗೊಳ್ಳಿ.
ಫೋಟೋ ಎರಡೆರಡು ಬೇಕಾ?
ನೀವೆಲ್ಲ ಹಾಂ ಹಾಂ ಹೇಳ್ಕೊಡೋದು.
ಎರಡೆರಡು ಫೋಟೋನಾ?
ಒಬ್ರದ್ದು ಎರಡೆರಡು ಫೋಟೋ ಬೇಕಾ?
ಹಾಂ,
ಆಯ್ತು ಮೇಡಮ್, ಏನಾನ ಕೊಡಂಗಿದ್ರೆ ಹೇಳ್ರಿ, ಕೊಟ್ಬಿಟ್ಟು ಇದು ಮಾಡಿ.
ಇದು ನೀರಿಂದಲೇ ಹಿಂದ್ಗಡೆನೆ
ನೀರೆಲ್ಲ ಬರ್ತೈತಾ?
ನೀರು ನಾವೇ ಇಲ್ಲಿ ನೀರು ಕೊಡ್ಬೇಕು, ಅವ್ರು ನೀರು ಹಾಕ್ಸೇ ಇಲ್ಲ ಅವರು.
ಹಾಂ,
ನಾವೇ ನೀರು ಕೊಡ್ಬೇಕು. ನೀರು ಬಂದಾಗ ಕಾವೇರಿ ನೀರು ಇಲ್ಲೇ ಇದು ಸಿ ಎಮ್ ಸಿ ನೀರೆಲ್ಲ ಕಾವೇರಿ ನೀರು.
ಹ್ಞೂ,
ಬನ್ನಿ, ಅಷ್ಟೊತ್ತು ಬರ್ತಾರೆ.
ಇಲ್ಲ ಏನು
ನೀವು ಸಾಯಂಕಾಲ ಬನ್ನಿ, ಯಾವಾಗಾರು ಬನ್ನಿ, ಆಧಾರ್ ಕಾರ್ಡ್ ಜೆರಾಕ್ಸು ಫೋಟೋ ಕೊಡ್ತೀನಿ.
ಇಲ್ಲ ಫ್ರೀ ಇದೆಯಾ ಇಲ್ಲ ದುಡ್ಡು ಗಿಡ್ಡು ಇದೆಯಾ ಅಂತ ಹೇಳ್ಬಿಟ್ಟು.
ಅವ್ರು ಬರ್ತಾರೆ ಕೇಳಿ, ಅವರು
ಹೇಳ್ಬಿಟ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೇಕಲ್ಲ.
ಬರ್ತಾರೆ ಸರ್, ಬನ್ನಿ. ನೀವು ಆಧಾರ್ ಕಾರ್ಡ್ ಜೆರಾಕ್ಸ್ ತಗೊ ಬನ್ನಿ.
ಸರಿ ಅಮ್ಮ.
ಸರಿ, ಇಲ್ಲ ಜೆರಾಕ್ಸ್ ಅಂಗಡಿ ಎಲ್ಲಿದೆ ಅಣ್ಣ? ಜೆರಾಕ್ಸ್ ಅಂಗಡಿ ಎಲ್ಲಿದೆ? ಜೆರಾಕ್ಸ್ ಅಂಗಡಿ
ಜೆರಾಕ್ಸ್ ಎಲ್ಲಿತ್ತು ಇಲ್ಲಿ?
ಸರ್ಕಲ್ ಹೋಗಿ ಸರ್ಕಲ್ಲ ಮೇಲೆ ರೈಟು ಸರ್ಕಲ್ ಅಂದ್ಕೊಂಡು ಬೇಕಂತ ಕೇಳಿ ಯಾರು
ಎಲ್ಲಿ? ಹಾಂ, ಏನಾಗುತ್ತೆ ಜೆರಾಕ್ಸ್ ಏನು ಇದಿಲ್ಲಲ್ಲ, ಇರ್ಬೋದಲ್ವ ಆರಾಮಾಗಿ?
ಏನ ಇರ್ಬೋದು, ಏನು ತೊಂದರೆ ಇಲ್ಲ. ನಾನು ಆಲ್ಮೋಸ್ಟ್ ಒಂದು ವರ್ಷದಿಂದ ಇಲ್ಲೇ ಇರೋದು.
ಹಾಂ ಹಾಂ
ಸುಮಾರು ಜನ ಹಂಗೆ ಎರಡು ಮೂರು ವರ್ಷದಿಂದ ಇರೋರು ಇದ್ದಾರೆ.
ಹಾಂ
ಏನು ಸ್ವಲ್ಪ ಅದೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. ತಿನ್ನೋ ಉಣ್ಣೋಕ್ಕೇನಿರಲ್ಲ ಮಾಮೂಲಿ ಅಷ್ಟೇ.
ನಾವೇ ಮಾಡ್ಕೊಂಡು ತಿಂದ್ರೆ ಆಯ್ತು, ಅದ್ರಲ್ಲಿ ಏನೈತೆ, ಯಾರ್ಯಾರು ಇರ್ತೀವೋ ಅವ್ರು ಸ್ವಲ್ಪ ಸ್ವಲ್ಪ ಕೈ ಹಾಕೊಂಡು ಮಾಡ್ಕೊಂಬಿಟ್ರೆ ಆಯಿತು.
ಹಿಂದೆ ಐತೆ ಅಡುಗೆ ಒಲೆ ಐತೆ. ನಾವೆಲ್ಲ ಡೈಲಿ ಇಲ್ಲೇ ಮಾಡ್ಕೊಂತೀವಿ ಕೆಲಸ ಎಲ್ಲ ಎಲ್ಲ.
ಹಾಂ, ಏನಾನ ಕೊಡ್ಬೇಕಾ ಇಲ್ಲಿ ತಿಂಗ್ಳಿಗೆ? ಏನಾನ ತಿಂಗ್ಳಿಗೆ ಐನೂರು ರೂಪಾಯಿ ಕೊಡ್ಬೇಕು
ತಿಂಗಳಿಗೆ ಐನೂರು ರೂಪಾಯಿ. ಫಸ್ಟ್ ಫಸ್ಟ್ ಮಂತ್ ಸಾವಿರ ಕೇಳ್ತಾರೆ
ಫಸ್ಟ್ ಸಾವಿರ ಕೇಳ್ತಾರ
ಅಡ್ವಾನ್ಸು,
ಅಡ್ವಾನ್ಸ್ ಒಬ್ರಿಗೆ.
ಒಬ್ರಕ?
ಒಬ್ರಿಗೆ ಸಾವಿರ ರೂಪಾಯಿ.
ಫಸ್ಟ್ ಮಂತ್ ಮಾತ್ರ ಸಾವಿರ, ಆಮೇಲೆ ಐನೂರು ಐನೂರು. ಆ್ಯಕ್ಚುಲಿ ಅದು ಇರಲ್ಲ, ಬಟ್ ನೀರು ಅವ್ರ ಮನೆಯಿಂದ ಹಾಕ್ತಾರೆ, ನೀವು ಪೈಪಿಗೆ ಅವ್ರ ಮನೆಯಿಂದ ಹಾಕ್ತಾರೆ, ಅದು ಬಿಲ್ಲೆಲ್ಲ ಅವ್ರಿಗೆ ಬರುತ್ತಲ್ವಾ.
ಹ್ಞೂ,
ಹಾಂ
Actually B B M P government ಕಡೆಯಿಂದ ಹಾಕ್ಸ್ಬೇಕು. ಅವ್ರೇನು ವ್ಯವಸ್ಥೆ ಮಾಡಲ್ಲ, ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಬಿ ಬಿ ಎಂ ಪಿ ಏನು ತಲೆ ಕೆಡಿಸ್ಕೊಂತಾರೆ ಅದಕ್ಕೆ
ಎಲ್ಲ ಫ್ರೀ ಇರುತ್ತಲ್ಲ ಬಿ ಬಿ ಎಂ ಪಿ ಎಲ್ಲ, ನೀರು ಗೀರು ಎಲ್ಲ.
ಹಾಂ
ಇರುತ್ತೆ. ಬಟ್ ಇಲ್ಲಿ ಬೋರ್ ಗೀರ್ ಹೊಡಿಸಿ ಅವರೇ ಕೊಡಬೇಕು ಆ್ಯಕ್ಚುಲಿ, ಬಟ್ ಆ ವ್ಯವಸ್ಥೆ ಮಾಡಿಲ್ಲ ಇಲ್ಲಿ.
ಹ್ಞೂ, ಅಂದರೆ
ಈಗ ಅದನ್ನ ಯಾರು
ಹಾಂ,
ಹ್ಞೂ
ಕೇಳ್ಕೊಂಡು ಹೋಗೋರು ಬಿ ಬಿ ಎಂ ಪಿ ರೀ?
ಹ್ಞೂ
ಈಗ ಅವ್ರ ಮನೆಯಿಂದ ನೀರು ಹೊಡಿಸ್ತಾರೆ, ಅವ್ರಿಗೆ ಮೀಟ್ರಿಗೆ ಬಿಲ್ ಬರುತ್ತೆ. ಸೊ ಹಿಂಗಾಗಿ ಅವ್ರು ಮಾಡ್ತಾರೆ.
ಆದರೆ ಇವು ಅಕ್ಕರಿಗೆ ಮಾತ್ರ ಕೊಡ್ಬೇಕಷ್ಟೇ.
ಹಾಂ, ಇವ್ರು ಐನೂರು ರೂಪಾಯಿ ಕೊಡೋದು.
ಕ ಪಾಪ ನೀರು ಕರೆಂಟ್ ಬಿಲ್ ಬರುತ್ತಲ್ಲ,
ಇವಾಗ ಸಾವಿರ ರೂಪಾಯಿ
ಏನು
ಅದು ಕೊಡ್ಬೇಕು.
ಅವ್ರಿಗೆ ಅವ್ರಿಗೆ ಕೊಡಬೇಕು.
ನೋಡ್ಕೋತಾರೆ, ಸ್ವಲ್ಪ ಕ್ಲೀನಿಂಗ್ ಗೀನಿಂಗ್ ಮಾಡ್ತಾರೆ, ಕಸ ಹೊಡಿಯೋದು ಎಲ್ಲ ಕ್ಲೀನಿಂಗ್ ಏನು ಮಾಡ್ಕೊತಾರೆ, ಹಿಂಗೆಲ್ಲ ಸ್ವಲ್ಪ ನೋಡ್ಕೊತಾರೆ ಅಂತ. ಏನು ತಿಂಗಳಿಗೆ ಐನೂರು ರೂಪಾಯಿ ಕೊಡೋಕೆ ಇನ್ನೇನು ಇಷ್ಟು ಅನುಕೂಲ ಇದ್ದರೆ.
ಏನು ಎಲ್ಲ ಬಾಡಿಗೆ ಮಾಡಿದ್ರೆ ಮೂರು ಸಾವಿರ ನಾಲ್ಕು ಸಾವಿರ ಕೊಡಲೇಬೇಕಲ್ವ?
ಹ್ಞೂ, ಮತ್ತೆ ಹೊರಗಡೆ ಬೆಂಗಳೂರಲ್ಲಿ ಹ್ಞೂ ಮತ್ತೇನು ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಏನಿಲ್ಲ.
ಇವಾಗ ಒಂದು ಸಾವಿರ ಅಡ್ವಾನ್ಸ್ ಕೊಟ್ಟು ಐನೂರು ರೂಪಾಯಿ ಕೊಟ್ಕೊಂಡು ಹೋಗೋಕೆ ಏನೈತೆ ಒಬ್ಬರಿಗೆ?
ಹಗ್ಲೊತ್ತಾದ್ರು ಇರ್ಬೋದು, ನೈಟ್ ಆದ್ರೂ ಇರ್ಬೋದು, twenty four hours any any time ಬೇಕಾದ್ರೂ ಬಂದು ಹೋಗಿ ಮಾಡ್ಬೋದು.
ನೈಟ್ ಡ್ಯೂಟಿ ಮಾಡಿದವರು ಡೇ ಇರ್ಬೋದು, ಡೇ ಮಾಡಿದವ್ರು ನೈಟಲ್ಲಿ ಅಡ್ಡಾಡ್ಕೊಂಡು ಆರಾಮ.
ಹಾಂ, ಹಂಗೆ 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 ಅಂತ ಇರ್ಬೋದು. Any time any time open ಇರುತ್ತೆ, ಹೋಗೋದು ಬರೋದು ಮಾಡ್ಕೊಂಡು
ಮ್ಯಾನೇಜರ್ ಅವರೆಲ್ಲ ಬ ಹೋಗಿ ಬಂದು ಹೋಗ್ತಾ ಇರ್ತಾರಾ?
ಬಂದು ಹೋಗ್ತಿರ್ತಾನೆ ಅಷ್ಟೇ. ಅವನು ಯಾವಾಗ ಬರ್ತಾನೆ.
ಹ್ಞೂ,
ಅದೇ ಅವ್ನು ಸ್ವಲ್ಪ ರಿಜಿಸ್ಟ್ರೇಷನ್ ಮಾಡೋದಿರುತ್ತೆ ಅಷ್ಟೇ. ವಾರದಲ್ಲಿ ಎರಡು ಮೂರು ಸರಿ ಬಂದು ಮಸೀದೆಲ್ಲ ರಿಜಿಸ್ಟರ್ ಮಾಡ್ಕೊಂಡು ಹೋಗ್ತಿರ್ತಾನೆ ಅಷ್ಟೇ.
ಅಷ್ಟೇ. ಅಡ್ವಾನ್ಸ್ ಏನಾನ ಕೊಟ್ಟರೆ ಇಸ್ಕೊಂಡು ಹೋಗ್ಬಿಡ್ತಾರೆ.
ಹೋಗ್ತಾನೆ ಹೋಗ್ತಾನೆ.
ಇವಾಗ ಅಡ್ವಾನ್ಸ್ ಅವ್ರ ಕೈಗೆ ಕೊಡ್ಬೇಕಾ, ಅಜ್ಜಿ ಕೈಗೆ ಕೊಡ್ಬೇಕಾ?
ಇಲ್ಲಿ ಯಾರ ಕೈ ಕೊಟ್ಟರು ಅಷ್ಟೇ, ಅಲ್ಲಿಗೆ ಹೋಗೋದು ಅಲ್ಲಿಗೆ, ಅದು ಅವ್ರ ಮ್ಯಾನೇಜರ್ ಕೈಗೆ ಹೋಗೋದು.
ಹ್ಞೂ
ಅವ್ರು ಅವರೇ ಬಂದರೆ ಅವರು ಅವ್ರು ಸಿಕ್ಕರೆ ಅವ್ರ ಕೈಗೆ, ಇಲ್ಲ ಫೋನ್ ಫೋನ್ ಮಾಡ್ತಾರೆ, ಅವ್ರ ಕೈಗೆ ಕೊಡಿ ಅಂದರೆ ಅವ್ರ ಕೈಗೆ ಕೊಡಿ.
ಹ್ಞೂ, ಆಯಿತು, ಬರ್ತೀವಿ ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡಿಸ್ಕೊಂಡು.
ಹ್ಞೂ, ನಿಮ್ಮ ಲಗೇಜ್ ಇದೆ ತೊಗೊಂಬಂದು ಇಲ್ಲಿ ಯಾವ್ದು ಬೇಕೋ ಬೆಡ್ ಖಾಲಿ ಇದೆ ಬೆಡ್ ನಾನು ತೋರಿಸ್ತೀನಿ, ಯಾವ ಬೆಡ್ ಬೇಕೋ ನೋಡ್ಕೊಂಡು.
ಸರಿ, thank you. ನಿಮ್ಮ ಹೆಸರು?
ಸ್ಟೀಫನ್
ಸ್ಟೀಫನ್ ಇಮ್ರಾನ್ ಅಂತೇಳಿ. Okay, thank you.
ಹೋಗಿ ಬನ್ನಿ.
ಹಾಂ, ಮೊಬೈಲ್
ಸರ್ ಅದು ಲೈವರ್ ಲೈವರ್ ಅಲ್ಲಿ ನಕ್ಕೋಜಿ ಲೈವ್.
ನಮಸ್ಕಾರ ಬಂಧುಗಳೇ.
ಏಯ್ ಓಲನ ಕರ ಅವನೇ.
ಏ ಬೇಡ ಬೇಡ ಸಾ,
ಇನ್ನೂ ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ.
ಮ್ಯಾನೇಜರ್ ಬರಲ್ಲ ಈಗ, ಯಾವ ಕೇಳಿರೋದು
ಅಜ್ಜಿ ಇನ್ನೂ ಕೇಳಿಲ್ಲ. ಮ್ಯಾನೇಜರ್ ಬಂದ್ಮೇಲೆ ಮ್ಯಾನೇಜರ್ ತಗೊಂತಾರೆ. ಇವಾಗ ಹುಡುಗ ಹೇಳ್ತಾವನೆ ಸಾವಿರ ರೂಪಾಯಿ ಕಟ್ಟಬೇಕು, ಒಂದು ಹತ್ತು ಹನ್ನೊಂದು ಗಂಟೆಗೆ ಬರ್ತೀನಂತೆ.
ಎಷ್ಟೊತ್ತು ಎಷ್ಟೊತ್ತು ಮ್ಯಾನೇಜರು? ಹನ್ನೊಂದು ಗಂಟೆ.
ಹನ್ನೊಂದು ಹತ್ತು.
ಹೋದ್ರೆ ತಪ್ಪಾಯ್ತು. ಒಂದ್ ನಿಮಿಷ ಇದೆ ಸರ್, ಗಡ್ಬಡಿ ಬೇಡ.
ಯಾ ಯಾಕೆ ತಪ್ಪಾಗುತ್ತೆ?
ಅವ್ರು ಬರ್ತಾರ ಅಂತಾರಲ್ಲ, ಈಗ ಅಜ್ಜಿನ ಕೇಳಿದ್ರೆ ನ್ಯಾಯ
ಇವಾಗ ಅಜ್ಜಿ ಅಲ್ಲಿರೋ ಹುಡುಗ ಅಜ್ಜಿ ಕೇಳ್ತಾ ಇಲ್ಲ.
ಅಜ್ಜಿ ಕೇಳಿಲ್ಲ.
ನಿನ್ನೆ ವಿಡಿಯೋ ಐತಲ್ಲಪ್ಪ,
ಈಗ ನ್ಯಾಯ ಮಾಡ್ಕೊಂಡ್ ಕುಂದ್ರಬೇಕಾಗ್ತ ಅವರು.
ಈಗ ಈಗ ನಾವು ನಿನ್ನೆ ಕೇಳಿರೋ ವಿಡಿಯೋ ಐತಲ್ಲ ಅಲ್ವನಾ ಬಾಬು?
ಮ್ಯಾನೇಜರ್ ಬಂದ್ಬಿಟ್ಟು
ಅವ್ನು ಬರ್ತಾನಂತ ಅವ್ನು ಕರ್ಸ್ಕೊಂಡ ನೀವು ಮ್ಯಾನೇಜರ್ಗೆ.
ಇಲ್ಲ ಬಾ,
ಮ್ಯಾನೇಜರ್ಗೆ ಫೋನ್ ನಂಬರ್, ಆಧಾರ್ ಕಾರ್ಡ್ ಇಲ್ಲಿ ನೋಡಿ, ಆಧಾರ್ ಕಾರ್ಡ್ ತಗೊಂಬನ್ನಿ, ಮ್ಯಾನೇಜರ್ ಕರೆಸ್ತೀನಿ ಬರ್ತೀನಿ ಅಂತ ಹೇಳೋರು.
ಮ್ಯಾನೇಜರ್ ಅಂದ್ರೆ ಅವನು ಬಿ ಬಿ ಎಂ ಪಿನಲ್ಲ ಬಾ, ಅವನು ಇಲ್ಲೇ ಲೋಕಲ್ ಕಾಂಟ್ರಾಕ್ಟರ್ ಅವನು.
ಹಾಂ.
ಹುಡುಗ ಹೇಳ್ತಾನೆ ಸಾವಿರ ರೂಪಾಯಿ ಮಂತ್ಲಿ ಕಟ್ಟಬೇಕು.
ನನ್ನ ಫೋನ್ ನಿಮ್ಮಲ್ಲೇ ಇದೆ. ಬರ ಬಾಬು, ಲೈವ್ ಲೈವ್ ಹಿಡ್ಕೊ ಬಾರೋ.
ನನ್ ಫೋನ್ ಕೊಡಿ, ಫೋನ್ ಫೋನ್ ಇಲ್ಲ.
ಬಂಧುಗಳೇ ನಮಸ್ಕಾರ. ಈಗ ನಾವು ನಿನ್ನೆ ಕಾರ್ಯಾಚರಣೆ ಮಾಡಿದ್ದೀವಿ. ನಿರಾಶ್ರಿತರ ತಂಗುದಾಣ ಜಮ್ಖಾನ್ ಹಿಂದಗಡೆ ಇರುವಂಥ ಒಂದು ಗಲ್ಲೀಲಿ ಇರುವಂಥ ನಿರಾಶ್ರಿತರ ರಾತ್ರಿ ತಂಗುದಾಣ. ಅಂದರೆ ಇಲ್ಲಿ ಮಲಗೋದು ಮಲಗೋದು ಊಟ ವಸತಿ ಎಲ್ಲನೂ ಪಡೆಯುವಂಥ ಕಾರ್ಮಿಕರು, ಅಂದರೆ ಅವ್ರಿಗೇನು ಆಶ್ರಯ ಇಲ್ಲದೆ ಇರುವಂಥ ಕಾರ್ಮಿಕರು ಮಾತ್ರ ಇಂಥ ಸರ್ಕಾರ ಮಾಡಿರುವಂಥ B B M P B B M P ಮಾಡಿರುವಂಥ ನಿರಾಶ್ರಿತರ ತಂಗುದಾಣದಲ್ಲಿ ಮಾತ್ರ ಬಂದು ನೈಟಲ್ಲಿ ತಂಗ್ತಾರೆ. ಅವರು ಉಚಿತವಾಗಿ ಊಟ ತಿಂಡಿ ವ್ಯವಸ್ಥೆ ಇರುತ್ತೆ, ಮತ್ತು ಅವ್ರಿಗೆ ಯಾವುದೇ ಚಾರ್ಜಸ್ ಇರಲ್ಲ. ಅವ್ರನ್ನ ಅವ್ರಿಗೆ ಯಾವುದೇ ಚಾರ್ಜಸ್ ಕೊಡೋಂಗಿಲ್ಲ. ಆದ್ದರಿಂದ ಇಲ್ಲಿ ಏನು ನಡೀತದೆ ಅಂದರೆ, ಅಡ್ವಾನ್ಸ್ ಅಂತ ಹೇಳಿ ಒಂದು ಸಾವಿರ ಕೊಡಬೇಕಂತೆ, ಮತ್ತು ಮಂತ್ಲಿ ಅಂತ ಹೇಳಿ ಐನೂರು ರೂಪಾಯಿ ಕೊಡಬೇಕಂತೆ. ಮತ್ತು ಊಟ ತಿಂಡಿ ಎಲ್ಲನ ನಾವೇ ಗುಂಡು ಸೌದೆ ಎಲ್ಲ ಇಕ್ಕೊಂಡು ಹೊರಗಡೆಗೆ ನಾವು ನಾವು ಅದನ್ನು ಒಲೆ ಇಕ್ಕೊಂಡು ನಾವು ಹೊರಗಡೆಗೆ ಅಡುಗೆ
ಸೂಪರ್ ಆಗಿ ಹೇಳ್ತಾ ಇದೀರಾ, ಒಳ್ಳೆ ಕೆಲಸ.
ಲೈಕ್ ಮಾಡಿ, ಶೇರ್ ಮಾಡಿ.
ಮಾಡಿಕೊಂಡು ಇರಬೇಕಂತೆ. ಇದರಲ್ಲಿ ಸುಮಾರಿಗೆ ಲಕ್ಷಾಂತರ ರೂಪಾಯಿ ನಿರಾಶ್ರಿತ ತಂಗುದಾಣದ ನಿರಾಶ್ರಿತರ ತಂಗುದಾಣ ಬೃಹತ್ ಮಹಾನಗರ ಬೆಂಗಳೂರು ಮಹಾನಗರ ಪಾಲಿಕೆ ದಾಸರಹಳ್ಳಿ ವಲಯ ನಗರ ವಸತಿ ನಿರಾಶ್ರಿತರ ರಾತ್ರಿ ತಂಗುದಾಣ. ನೋಡಿ, ವಾರ್ಡ್ ನಂಬರ್ ಫಾರ್ಟಿ ಒನ್, ಸಮುದಾಯ ಭವನ, ಮೂರನೇ ಮುಖ್ಯ ರಸ್ತೆ, ಶಿವಪುರ ಕಾಲೋನಿ, ಪೀಣ್ಯ, ಮೂರನೇ ಹಂತ, ಬೆಂಗಳೂರು ಐವತ್ತೇಳು. ಕಾರ್ಯಕ್ರಮ ಉಸ್ತುವಾರಿ ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆ. ಇವರು ಕಾಂಟ್ರಾಕ್ಟ್ ತಗೊಂಡಿರ್ತಾರೆ. ಕಾಂಟ್ರಾಕ್ಟ್ ತಗೊಂಡ್ರೆ ನಿನ್ನೆ ನಮ್ಮ ನಾವು ಕಾರ್ಯಾಚರಣೆ ನಡೆದಿರೋ ಇದರಲ್ಲಿ ಇವರು ಸಾವಿರ ರೂಪಾಯಿ ಕೊಡ್ಬೇಕಂತೆ ಇದು ಮಾಡ್ತಾರಂತೆ. ಮತ್ತೆ ಇದು ಕಾರ್ಮಿಕರಿಗೆ ಕಾರ್ಮಿಕರಿಗೆ ಮತ್ತೆ ಎಲ್ಲಾದ್ರೂ ಊರಿಂದ ಬಂದಂಥವ್ರಿಗೆ ಅವ್ರಿಗೆ ಎಲ್ಲೂ ಉಳ್ಕೊಳ್ಳೋಕ್ಕೆ ಜಾಗ ಇಲ್ಲದೆ ಅಂತ ಟೈಮಲ್ಲಿ ಇಲ್ಲಿ ಬಂದು ಇವರು ವಸತಿಲಿ ಇಲ್ಲಿ ಇರ್ಬೋದು, ಉಚಿತವಾಗಿ ಇರ್ಬೋದು. ಒಂದು ಆಧಾರ್ ಕಾರ್ಡು ಮತ್ತೆ ಏನಪ್ಪ ಒಂದು
ಎರಡು ಫೋಟೋ.
ಒಂದು ಆಧಾರ್ ಕಾರ್ಡ್ ಎರಡು ಫೋಟೋ ಅಷ್ಟೇ.
ಹಾಂ, ಒಂದು ಆಧಾರ್ ಕಾರ್ಡು ಎರಡು ಫೋಟೋ ಕೊಟ್ಟು ಇವರು ಅಲ್ಲಿ ಇಲ್ಲಿ ಒಂದು ತಿಂಗಳು ಇರ್ಬೋದು, ಇಲ್ಲ ಹದಿನೈದು ದಿನ ಇರ್ಬೋದು, ಅವರಿಗೆ ಒಂದಿಷ್ಟು ವ್ಯವಸ್ಥೆ ಆಗೋವರೆಗೂ ಇಲ್ಲಿ ಇದ್ದು ಅವರು ಹೋಗ್ಬೋದು. ಇದಕ್ಕೆ ಬಿ ಬಿ ಎಂ ಪಿ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ಕೊತಾರೆ. ಬಿ ಬಿ ಎಂ ಪಿಯಿಂದ ಲಕ್ಷಾಂತರ ರೂಪಾಯಿ ಬಿಲ್ ಮಾಡಿಕೊಂಡು ಇವರು ಅಧಿಕಾರಿಗಳು ಮತ್ತು ಇಲ್ಲಿರುವಂಥ ಸಂಸ್ಥೆಯವರು, ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆ ಅಂತವರು ಲೂಟಿ ಹೊಡಿತಾರೆ.
ಈ ಕಡೆ ಬರ್ರಿ ಮುಂದೆ, ಕ್ಯಾಮ್ರಾ ಮುಂದೆ.
ಇವರಿಬ್ಬರದು ಅಡ್ಜಸ್ಟ್ ಅಂಡರ್ಸ್ಟ್ಯಾಂಡಿಂಗು, ಇವ್ರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಲಕ್ಷಾಂತರ ರೂಪಾಯಿನ ಲೂಟಿ ಹೊಡ್ಕೊಂಡು ಇಲ್ಲಿ ಆಗು ಖರ್ಚು ಆಗು ಹೋಗುವಂಥ ಖರ್ಚು ವೆಚ್ಚಗಳನ್ನ ಖರ್ಚು ವೆಚ್ಚಗಳನ್ನ ಪಾಪ ಅವ್ರ ಕಾರ್ಮಿಕರಿಂದಲೇ ವಸೂಲಿ ಮಾಡಿ, ಇವರು ಇವ್ರಿಗೆ ಅವ್ರಿಗೇನು ಸ್ಪೆಷಲಿಟೀಸ್ ಕೊಡಲ್ಲ, ಕಾರ್ಮಿಕರಿಂದಲೇ ವಸೂಲಿ ಮಾಡಿ ಇವ್ರು ಮಾತ್ರ ಮಂತ್ಲಿ ಮಂತ್ಲಿ ಬಿಲ್ ಮಾಡ್ಕೊತಾರೆ. ಆದ್ರಿಂದ ಈಗ ಆ ಅಧಿಕಾರಿ ಯಾರು, ಕವಿತಾ ಅವ್ರಿಗೆ ಫೋನ್ ಮಾಡು. ಕಾನು ಮ್ಯಾನೇಜರ್ ನಂಬರ್ ಕೊಡು, ನಂಬರ್ ಇಷ್ಟು ಮ್ಯಾನೇಜರ್ ಕವಿತಾ ಅನ್ನೋರಿಗೆ ಫೋನ್ ಮಾಡು.
ನಾನು ಯಾರು ಹೌದಾ?
ಯಾರವ್ರು, ಯಾರಪ್ಪ ಅವರು?
B B M P Kalyana
B B M P bathroom ವ್ಯವಸ್ಥೆ ನೋಡೋಣ ಬಿಡಿ. ನಿನ್ನೆ ನಾವು ಕಾರ್ಯಾಚರಣೆ ಮಾಡಿದ್ದೀವಿ, ಅವರು ಅದನ್ನೆಲ್ಲ ಹೇಳಿದ್ದಾರೆ ಎಷ್ಟೆಷ್ಟು ಕೊಡಬೇಕು ಅಂತ. ಆಮೇಲೆ ನೋಡಿ ಅದರಲ್ಲಿ ರೆಕಾರ್ಡ್ ಆಗಿದೆ. ಇಲ್ಲಿ ನೋಡಿ, ಬಿ ಬಿ ಅವರು ನಿರಾಶ್ರಿತರ ತಂಗುದಾಣ, ಅವರು ಹೊರಗಡೆ ಕೂತ್ಕೊಂಡು ನೀಟಾಗಿ ಏನಿಲ್ಲ, ಡೋರ್ಗಳಿಲ್ಲ, ಏನಿಲ್ಲ, ಪ್ರತಿಯೊಂದನ್ನು ಬಿಲ್ ಮಾಡ್ಕೊತಾರೆ. ಒಂದು ಬಕೆಟ್ ಸಮೇತ ತಂದ್ರು, ಒಂದು ಚೊಂಬು ತಂದ್ರು, ಒಂದು ಸೋಪ್ ತಂದ್ರು ಬಿಲ್ ಮಾಡ್ಕೊತಾರೆ.
through
ಇಲ್ಲಿ ನೋಡಿದ್ರೆ ಬಾತ್ರೂಮ್ದು ಡೋರೇ ಇಲ್ಲ. ಇದು ಅಷ್ಟು ಬರ್ಗೆಟ್ಟು ಅಷ್ಟು ಗತಿಕೆಟ್ಟು ಹೋಗಿರೋದು ಬಿ ಬಿ ಎಂ ಪಿ.
ನೀರ್ ನೋಡ್ರಿ ನೀವು.
ದಾಸರಹಳ್ಳಿಲಿ ಎಲ್ಲ ಲೂಟಿಕೋರ್ರೆ ಜಾಸ್ತಿ ಬಿ ಬಿ ಎಂ ಪಿಲಿ. ಹಾಂ, ಇಲ್ಲಿ ನೋಡಿ ಬಾತ್ರೂಮ್ ಇಲ್ಲ. ಈಗ ಹೋಗಿ ಕೂತ್ಕೊಂಡ್ರೆ ನೋಡಿ ಡೋರ್ಗಳಿಲ್ಲ, ಡೋರ್ಗಳಿಲ್ಲ.
ಡೋರ್ಗಳೇ ಇಲ್ಲ ಸರ್. ಡೋರ್ ಸೈಡಲ್ಲಿ ಇದಾವೆ.
ಆಮೇಲೆ ನೀರು ನೀರುನು ಅವರೇ ಏನು ಮಾಡ್ಬೇಕಂತೆ, ನೀರು
ನೀರು ಅಲ್ಲಿಂದ ಬರ್ಬೇಕಂತೆ ಬೇರೆ
ಅಲ್ಲಿಂದ ತಗೊಂಬರಕಂತೆ.
ಹಾಂ ಹಾಂ ನೀರಿನ ವ್ಯವಸ್ಥೆ ನೋಡಿ, ಇದಕ್ಕೆ ಡೋರ್ ಇಲ್ಲ ನೋಡಿ, ಎಲ್ಲ ಈ ಥರ ಇಕ್ಕೊಂಡು ಬಾತ್ರೂಮ್ಗೆ ಹೋಗ್ಬೇಕು.
ಕಡೆಯಿಂದ, ಇಲ್ಲಿ ಬೋರ್ ಇಲ್ಲ.
ಯಾವ ಥರ ಈ ಸರ್ಕಾರ ಈ ಸರ್ಕಾರ ಆಗಲಿ ಬಿ ಬಿ ಎಂ ಪಿ ಆಗಲಿ ಯಾವ ಥರ ಜನಗಳಿಗೆ ಅನುಕೂಲ ಮಾಡಿಕೊಡ್ತೈತೆ.
ಅದು ಆಗಲ್ಲ.
ಆಮೇಲೆ ನೋಡಿ ಅಡುಗೆ ಮಾಡೋಕ್ಕೆ ಹುಡುಗರು ತಗೊಂಬಂದು ಏನಾನ ರೇಷನ್ ಪೇಷನ್ ತಂದು ಇಲ್ಲಿ ಗುಂಡಿಕ್ಕೊಂಡು ಇಲ್ಲಿ ಅಡುಗೆ ಮಾಡಬೇಕು. ಇವು ತುಂಡು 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 ಗುಂಡು ಎಲ್ಲ ಇಲ್ಲಿ ಇಕ್ಕೊಂಡು ಅಡುಗೆ ಮಾಡ್ಕೊಂಡು
ತುಂಡು. ಹಲೋ,
ಇಲ್ಲಿ ಸರ್ಕಾರ ಸರ್ಕಾರ ಕೊಡುವಂತ ಅನುದಾನನ ಅಧಿಕಾರಿಗಳು ಯಾವ ತರ ದುರ್ಬಳಕೆ ಪಡ್ಕೊಂತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಫಾರ್ಟಿ
ದಯವಿಟ್ಟು ಹಾ ತಂದು ಈ ತರ ಎಲ್ಲ ವ್ಯವಸ್ಥೆ ಐತೆ. ಬಿ ಬಿ ಎಂ ಪಿ ಅಧಿಕಾರಿಗಳು ಯಾವುದೇ ಸ್ಫೆಸಿಲಿಟೀಸ್ ಕೊಡ್ದೇನೆ ಬಿಲ್ ಮಾಡಿಕೊಂಡು ಅವರು ಬಿಲ್ ಮಾಡ್ಕೊಂಡು ಸರ್ಕಾರಕ್ಕೂ ಮೋಸ ಮಾಡ್ಕೊಂಡು ಇಲ್ಲಿ ಬಡವರಿಗೆ ಕಾರ್ಮಿಕರಿಗೆ ಸಿಗಬೇಕಾದಂಥ ಸವಲತ್ತುಗಳು ಯಾವುದು ಸಿಗ್ದಲೇನೆ ಇವರಾಗಿ ಇವರು ಬಂದಂಥ ಬಿಲ್ಗಳನ್ನ ಇವರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಎಲ್ಲ ಅವ್ರ ಕೈಲೇನೆ ಬರ್ಸಿ ಮಳಿಗೆ ಪಾಪ ನಿರಾಶ್ರಿತರು ಬಂದಿರ್ತಾರಲ್ಲ ಅವ್ರ ಕೈಲೇನೆ ಎಲ್ಲ ತಂದು ಹಾಕಿ ಅವರೇ ಮಾಡ್ಕೊಂಡು ತಿನ್ನಬೇಕು.
ಹಾ, ಆಪೋಸಿಟ್ ಲೆಫ್ಟ್.
ಇವ್ರ ಬಿಲ್ ಮಾತ್ರ ತಿಂಗಳ ತಿಂಗಳ ಮಾಡ್ಕೊತಾರೆ. ಈಗ ಕವಿತಾ ಮೇಡಮ್ ಫೋನ್ ಮಾಡಪ್ಪ, ಈಗ ಅಧಿಕಾರಿಗೆ ಫೋನ್ ಮಾಡ್ತಾ ಇದ್ದೀನಿ.
ನಮಸ್ತೆ ಬಂಧುಗಳೇ, ನಾನು ಇಮ್ರಾನ್ ಅಂತೇಳಿ. ನಾವು ಬಂದು ಕೇಳಿದಾಗ ಒಬ್ಬರು ಇಲ್ಲಿ ಹುಡುಗರು ಇಬ್ಬರು ಹುಡುಗರು ಇದ್ದಾರೆ, ಅವ್ರ ಹತ್ರ ಕೇಳಿದ್ಕೆ.
ಹಲೋ ಹಲೋ
ಸರ್
ಹಾಂ ಮೇಡಮ್ ಅವರೇ ನಮಸ್ಕಾರ.
ನಮಸ್ಕಾರ, ಹೇಳಿ.
ಇದು ನಿರಾಶ್ರಿತರ ತಂಗುದಾಣ ಎನ್ ಟಿ ಟಿ ಎಫ್ ಹತ್ರ ನೀವೇ ತಾನೇ ಇನ್ಚಾರ್ಜು?
ಗೊತ್ತಾಯ್ತು. ಹಾಂ ಸರ್.
ಇಲ್ಲೇನು ಮೇಡಮ್ ಕರ್ಮಕಾಂಡ ಇದು?
ಏನು ಸರ್, ಮೊನ್ನೆ ಹೇಳಿರಲ್ಲ?
ಹಾಂ ಮೊನ್ನೆ ಹೇಳಿದ್ದೀವಿ, ಬಟ್ ಇದನ್ನು ಇಲ್ಲ ನೀವು ಅಲ್ಲಿ ಅವ್ರು ಅವ್ರ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡಬೇಕಲ್ಲ, ಇಲ್ಲಿಗೆ ಸ್ಪಾಟಿಗೆ ಬರಬೇಕಲ್ಲ ನೀವು.
ಹ್ಞೂ ಹಾಂ ಸರ್, ಆಗೈತೆ.
ನಾವು
ಇನ್ನೇನು ಹೊಸ ಆರ್ಡ್ರ್ ಕೊಡ್ಬೇಕು? ನಾನು ಎ ಆರ್ ಓಗೆ ಹೇಳ್ದೆ ಮೊನ್ನೆನೇ.
ಮೇಡಮ್ ಈಗ ನಾನು ಮಾತಾಡ್ತಾ ಇರೋದು K R S party Tippesh, Bengaluru ನಗರ ಕಾರ್ಮಿಕರ ಘಟಕ ಉಪಾಧ್ಯಕ್ಷ ಮಾತಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಈಗ ಕಾರ್ಮಿಕರಿಗೆ ಸಂಬಂಧಪಟ್ಟಿದ್ದರಿಂದ ನಾನು ಬಂದಿದ್ದೀನಿ ಇಲ್ಲಿ, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಸರ್.
ನೀ ಇಲ್ಲಿ ಈಗ ಅವ್ರು ಹೇಳೋದ್ ಪ್ರಕಾರ ಅವರು ವಿಡಿಯೋ ಸಮೇತ ನಮ್ಮ ಹತ್ರ ಎಲ್ಲ ಇದೆ. ಅವ್ರು ಹೇಳೋ ಪ್ರಕಾರ ಒಂದು ಸಾವಿರನ ಅಡ್ವಾನ್ಸ್ ಕೊಡಬೇಕಂತೆ, ಐನೂರು ರೂಪಾಯಿ ತಿಂಗಳ ಕೊಡಬೇಕಂತೆ. ಇದರಲ್ಲಿ ಅಧಿಕಾರಿಗಳಿಗೆ ಎಷ್ಟು
ಸರ್, ನನಗೆ ಅದು ಹಾಕಿ ಸರ್, ನಾನು ತೋರಿಸಿ ಡಿ ಸಿ ಸರ್ಗೆ.
ಅಧಿಕಾರಿಗಳಿಗೆ ಎಷ್ಟು ಪಾಲು, ಇವ್ರಿಗೆ ಎಷ್ಟು ಪಾಲು, ಮತ್ತು ಆ ಸಂಸ್ಥೆಗೆ ಎಷ್ಟು ಪಾಲು ಅನ್ನೋದು ಗೊತ್ತಾಗಬೇಕು ನಮಗೆ.
ಹಾಂ,
ನೀವು ಇವಾಗ ಸ್ಪಾಟಿಗೆ ಬರೋಕ್ಕಾಗುತ್ತಾ?
ನಾ ಆಫೀಸಲ್ಲಿ ಏನಕ್ಕೆ ತಗೋತಾರಂತೆ?
ಅಲ್ಲಿ ಇಲ್ಲಿ ಮ್ಯಾನೇಜರ್ ಬರಬೇಕಂತೆ ಡೀಲ್ ಮಾಡೋಕ್ಕೆ. ನೀವು ಬನ್ನಿ ಇವಾಗ ಒಂಚೂರು ಸ್ಪಾಟಿಗೆ, ನಾವಿಲ್ಲೇ ಇದ್ದೀವಿ.
ನಾವೆಲ್ಲ ನಮಗೆ ಗೊತ್ತಿಲ್ಲ ಸರ್.
ಹಾಂ
ನಮಗೆ ಅವೆಲ್ಲ ಗೊತ್ತಿಲ್ಲ. ನಾವು ಹಂಗೆ ಕೊಡೋದು ಇಲ್ಲ, ಇಸ್ಕೊಳೋದು ಇಲ್ಲ, ಏನೂ ಇಲ್ಲ.
ಈಗ ನೀವು ಸ್ಪಾಟಿಗೆ ಬನ್ನಿ ಮೇಡಮ್, ಆಯಿತು, ಇಲ್ಲೇ ಮಾತಾಡೋಣ ಇವ್ರ ಹತ್ರನೇ.
ಇರಿ ಸರ್, ನಮ್ಮ ಎ ಆರ್ ಒ ಸರ್ ಬರ್ತಾರೆ.
ಹಾಂ
ಅವ್ರು ಬಂದ್ಮೇಲೆ ಹೇಳ್ಬಿಟ್ಟು ಬರ್ತೀವಿ ನಾವು.
ಸ್ವಲ್ಪ ಬೇಗ ಬರಬೇಕು. ಈಗ ನೀವು ನೀವು ಬರಲಿಲ್ಲ ಅಂದರೆ ಇದರಲ್ಲಿ ನಿಮಗೂ ಪಾಲೈತೆ ಅಂತ ನಮಗೆ ಅನಿಸುತ್ತೆ ಸಾಮಾನ್ಯ
ಓ, ಹಂಗೆ ಬರ್ಲಿಲ್ಲ ಅಂದ್ರೆ ಹಂಗೆ ಇರ್ತದೆ ಅಂತ ಅರ್ಥ.
ಅಲ್ಲ. ಮತ್ತು ಈಗ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಗಮನಕ್ಕಿಲ್ದಲೇ ಯಾವುದೂ ನಡೆಯಲ್ಲ ಮೇಡಮ್ ಅವರೇ. ಯಾರನ್ನು ದ ರಾಜರಾಷ್ಟ್ರವಾಗಿ ಒಂದು ಸಾವಿರ ಐನೂರು ಒಂದು ಸಾವಿರ ಐನೂರು ಯಾರು ಕೇಳಲ್ಲ.
ಅದು ಎಲ್ಲ
ಅಧಿಕಾರಿಗಳು ಗಮನಕ್ಕಿಲ್ದಲೇ ಅಷ್ಟು ರಾಜಾರೋಷವಾಗಿ ಯಾರು ಕೇಳಲ್ಲ ಮೇಡಮ್ ಅವರೇ.
ಇಲ್ಲ, ಯಾಕೆ ಅಧಿಕಾರಿಗಳು ಅವರು ಸಪೋರ್ಟ್ ಮಾಡ್ತಾರೆ
ಹಾಂ ಈಗ
ಶರ್ಮಾ ನಾನೇ ಫೋನ್ ಮಾಡಿದ್ದೆ.
ಕೆಟ್ಟದಕ್ಕೆಲ್ಲ.
ಫೋನ್ ಮಾಡಿದ್ದಕ್ಕೆ, ಏಯ್ ಬಿಡ್ರಿ, ನಿಮ್ಗೇನ್ರಿ, ನಿಮ್ಗೇನ್ ಬೇಕು ಅಂತಂದ.
ಹಾಂ
ನೀವು ಆ ಥರ ಎಲ್ಲ ಹೇಳಂಗಿಲ್ಲ ಸರ್.
ಅವನು ಇಲ್ಲಿಂದ ಇಲ್ಲಿ ತಗೊಂಡ್ರು
ಇನ್ಚಾರ್ಜು
ಇನ್ಚಾರ್ಜ್ ಶರ್ಮಾ
ಇನ್ಚಾರ್ಜು.
ಹಾಂ ನೋಡಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ.
ಹಾಂ,
ಆಮೇಲೆ ಇನ್ನೊಂದೇನು ಗೊತ್ತಾ,
ಶರ್ಮಾ ಶರ್ಮಾ.
ನಾವು ಹೇಳಕ್ ಹೋದ್ರೆ ಬೇರೆ
ಈಗ
ಅಲ್ಲೇ ಇರಕ್ಕೆ ಹೇಳಿ ಸರ್ ಚಂದ್ರಾವತಿ.
ಕಡೆಯಿಂದ ಫೋನ್ ಮಾಡಿ ಸರ್ ನಮಗೆ. ಮಾತಾಡಿ, ಲೈವ್ ಇದೆ.
ಈಗ ನೀವು ವೆರಿಫಿಕೇಶನ್ ಮಾಡಲ್ವಾ? ಡೈಲಿ ವಿಸಿಟ್ ಮಾಡ್ತೀರಾ ಮಾಡಲ್ವಾ ಆಫೀಸ್ಗೆ ಇಲ್ಲಿಗೆ?
ನಮಗೆ ತೊಂದರೆ.
ಡೈಲಿ ಬರಲ್ಲ ಸರ್, ವಾರಕ್ಕೊಂದ್ಸಲ.
ಹಾಂ
ಈ ಸಿ ಆರ್ ಪಿಗಳು ಅವರಲ್ಲ,
ಹೇಳಿ, ನೀವು ಕೇಳೋದು ನೀವು ಹೇಳಿ.
ಹಾಂ
ಅವರು ವಾರಕ್ಕೆ
ಹಂಗೆ ಹೇಳ್ತಾರೆ.
ನಾವು ಪಬ್ಲಿಕ್ಕಿಗೆ ಬಂದಿರೋದು.
ಒಂದ್ಸಲ ಬರ್ತಾರೆ ಇಬ್ರು ಮೂರ್ ಜನ, ನಾವು ಬರ್ತೀವಿ.
ಹ್ಞೂ
ನಾವು ಹೋದ್ ಶನಿವಾರ ಇಂದ ಬಂದಿದ್ವಿ.
ಇದು ಈ ಇದು
ಶನಿವಾರ ಭಾನುವಾರ ನೀವು ಫಸ್ಟ್ ಮಾಡ್ತಾರೆ.
ಅವಾಗಿರೋ ಡೋರ್
ಉಚಿತವಾದ ನಿರ
ನಾರ್ಮಲ್ ಆಗಿ ಒಂದು ವಿಸಿಟ್ ಹಾಕ್ಬಿಡ್ತೀವಿ ಇಲ್ಲಿ.
ಸರಿಗಿತ್ತಲ್ಲ, ಅದೇನ್ ಕಿತ್ತಾಕಿರ ಅವ್ರು ಯಾರೋ
ಶನಿವಾರ
ಮೇಡಮ್ ಅವರೇ, ಇದಾಗಲೇ ನಾನು ಮೂರನೇ ಸಲ ಲೈವ್ ಮಾಡ್ತಾ
ಮೂರ್ ಜನ.
ನಾವು ಹೇಳಕ್
ಇದ್ದೀನಿ. ಮೂರನೇ ಸಲಿಯಿಂದ ಸುಮಾರು ಮೂರನೇ ಸಲಿಯಿಂದಲೂ ಹಂಗೆ ಇದಾವೆ ಡೋರ್ಗಳು. ನೀವು ಇಲ್ಲಿ ಯಾರೂ ರೆಡಿ ಮಾಡಿಲ್ಲ, ಅರ್ಥ ಆಯ್ತಾ?
ಇಲ್ಲ, ನಾವ್ ಶನಿವಾರ ಬಂದಾಗ ನಾನೇ ನೋಡಿದ್ದೀನಲ್ಲ ಸರ್, ಕರೆಕ್ಟ್ ಆಗಿ.
ಒಂದು ಸಲ ಒಂದು ಸಲ ಇಲ್ಲಿ ಕಾಂಪೌಂಡು
ಇವಾಗ ಬಿಡೋರೆ
ಹ್ಮ್
ಕಾಂಪೌಂಡ್ ಬಿದ್ದೋಗಿದ್ದಾಗ ಲೈವ್ ಮಾಡಿದ್ದೀನಿ ಹೋದ ವರ್ಷ,
ಏನು ಮಾತಾಡಕ್ ಹೋದ್ರೆ ನೂರು ಹೋಗ್ಬಿಟ್ಟವೆ.
ಅಯ್ಯೋ,
ಅವಾಗಲೂ ಹಂಗೆ ಇದು
ನಾನು
ಅದು ನಾವೆಲ್ಲ ಕಂಪ್ಲೇಂಟ್
ಬಾತ್ರೂಮು.
ಡೀಟೇಲ್ಸ್ ಫುಲ್ಲು ಕೊಡ್ತೀನಿ ನಾನು.
ಕೊಟ್ಟಿದೀವಿ, ನಾನೇ ಕೊಟ್ ಬಂದಿದ್ದೀನಿ ಅವತ್ತು.
ನನ್ನ ಫ್ರೆಂಡ್ ಒಂದು ಸೊಸೈಟಿ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾರೆ, ಅವ್ರಿಗೂ ಹೇಳಿದ್ದೀನಿ ನಾನು.
ಆಮೇಲೆ ಇನ್ನೊಂದು ಮೇಡಮ್ ಅವರೇ, ಇವಾಗ ನಿರಾಶ್ರಿತ ಇದು ತಂಗುದಾಣದಲ್ಲಿ ಈಗ ಕಾರ್ಮಿಕರು ಅವ್ರಿಗೆ ವಸತಿ ಇಲ್ಲದೆ ಇರೋಂಥ ಕಾರ್ಮಿಕರು ಬರ್ತಾರೆ, ಅವ್ರಿಗೆ ಫೀಸು ಇದೆಯೋ ಇಲ್ವಾ?
ಹ್ಞೂ ಸರ್. ಹಾ, ಇಲ್ಲ ಸರ್, ಮೊನ್ನೆನೆ ಹೇಳಿದ್ನಲ್ಲ ಸರ್,
ಹಾಂ, ಯಾವುದು ಫೀಸ್ ಇಲ್ಲ.
ಯಾವ್ದು ಕೊಡಂಗಿಲ್ಲ ಅವರು.
ಉ ಹಾಂ
ಅವ್ರದ್ದು ಎಲ್ಲಿಂದ ಬಂದಿರ್ತಾರೆ, ಅವ್ರದ್ದು ಆಧಾರ್ ಕಾರ್ಡು, ಒಂದ್ ಫೋಟೋ, ಆಮೇಲೆ ಏನ್ ರೀಸನ್ ಬಂದೈತೆ ಅಂತ ಒಂದ್ ಅಪ್ಲಿಕೇಶನ್ ಇರುತ್ತೆ, ಅದಕ್ಕೆ ಫಿಲಪ್ ಮಾಡ್ಬಿಟ್ಟು ಅವ್ರನ್ನ ಅಡ್ಮಿಷನ್ ಮಾಡಿ ಆ ಬುಕ್ಕಲ್ಲಿ ರಿಜಿಸ್ಟರ್ ಮಾಡ್ತಾರೆ.
ಹಾಂ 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 ಮತ್ತೆ ಅವ್ರಿಗೆ ಊಟ ತಿ ಊಟ ತಿಂಡಿ, ಆಮೇಲೆ ಸ್ನಾನದ್ದು, ಆಮೇಲೆ ಎಲ್ಲ ಮಲಗಕ್ಕೆ, ಅವ್ರ ಮುಖ ತೊಳ್ಕೊಳಕ್ಕೆ ಎಲ್ಲ
ಹೇಳಕ್ ಹೋದ್ರೆ
ಮಲ್ಗಕ್ಕೆಲ್ಲ ಕೊಟ್ಟಿದಾರಲ್ಲ ಸರ್, ಅದೆಲ್ಲ ಊಟ ನೀವ್
ಉಚಿತ ತಾನೆ? ಎಲ್ ಎಲ್ಲ ಉಚಿತ.
ನಾವೆಲ್ಲ
ಹಂಗೆ ಹೇಳ್ತಾರೆ,
ಹೇಳಿದ್ರಲ್ಲ ಅವ್ರಿಗೆಲ್ಲ
ಬರ್ತೀವಿ.
ಮಾಹಿತಿ ಕೊಡ್ತಾರೆ.
ಹೇಳಿ, ಅವ್ರಿಗೂ ಹೇಳಿದೀನಿ ನಾನು, ಈ ತರ ಎಲ್ಲ ತಗೋತಿದೀರಾ ಅಂತ.
ಹಾಂ
ಅಗ್ರಿಕಲ್ಚರ್ ಆಗಲ್ಲ ಸರ್, ಮಾಡ್ಬೇಕು.
ರಾಮಚಂದ್ರಪ್ಪ ಅಂತ ಅವರಲ್ಲ ಮ್ಯಾನೇಜರು,
ವಿಚಾರ ಏನು ಗೊತ್ತಾ ಸರ್, ನಾವು
ಹಾಂ
ಮೇಡಮ್ ನಾವ್ ಆತರ ಏನು ತಗೊಂತಾನೆ ಇಲ್ಲ ಅಂತ ಯಪ್ಪ ಬಂದಿತ್ತಾ?
ನೈಟ್ ಒಂದು ಎರಡು ಗಂಟೆ ಮೂರು ಗಂಟೆ ಈಗ ಏನು ನಡೀತಾ
ಹಾಂ ಇಲ್ಲ ಇಲ್ಲ, ಅವ್ರು ಇನ್ನೂ ಹನ್ನೊಂದು ಗಂಟೆಗೆ ಅಂತೆ ಬರೋದು, ಮ್ಯಾನೇಜರ್ ಅಂತೆ ಅವರು, ಇನ್ನು ಹನ್ನೊಂದು ಗಂಟೆ ಮೇಲೆ ಅಂತ ಬರೋದು.
ಊರಲ್ಲಿ ಕೆಲಸ ನೋಡಿ. ನಾವು ಹೇಳಕ್
ಈಗ ಊಟ ಊಟ
ಹಾ,
ನಾವು ನಮ್ಗೆ ಎರಡು ನೀವು ಕೇಳಿ ಸಪ್ರೇಟ್ ಹಿಂಗೆ ಅಂತ
ವಸತಿ ಎಲ್ಲ ಉಚಿತವಾಗಿದೆ ತಾನೇ?
ಅದು ಇಷ್ಟ್ ಪರ್ಸೆಂಟ್ ಅಂತ ಇರುತ್ತೆ, ಇಷ್ಟಕ್ಕೆ ಇಷ್ಟು ಅಂತ.
ಹಾಂ
ಈಗ ಹದ್ನಾರು ಜನ ಇದ್ರೆ ಹದ್ನಾರು ಜನಕ್ಕೂ ಊಟ ಕೊಡಲ್ಲ ಸರ್.
ತರಕಾರಿ ಏನು
ಹಾಂ ಹಾಂ
ಹಾ, ಒನ್ ಟೈಮ್ ಊಟ ಕೊಡ್ತಾರ.
ದಿನಸಿ ಐಟಮ್ ಬರ್ತಾವಲ್ಲ, ಎಲ್ಲ ಎಲ್ಲೋ ಕೇಳ್ತಾರೆ ಕೇಳಿ ಪೈಪ್
ಒನ್ ಟೈಮ್ ಊಟ ಫ್ರೀ ಆಯ್ತಾ?
ಮೂರು
ಹ್ಮ್ ಹ್ಮ್
ಹಾಂ, ಒನ್ ಟೈಮ್ ಊಟ.
ಮೂರು ಅಕ್ಕಿ ಬರ್ತದೆ,
ಆಮೇಲೆ ಮಂತ್ಲಿ ಮಂತ್ಲಿ ಏನು ಕೊಡಬೇಕು?
ಊಟಕ್ಕೆ ಅಂತ ಇರುತ್ತೆ.
ರೆಡಿ ಸರ್.
ಒನ್ ಮಂತ್ಲಿ ಮಂತ್ಲಿ ಒಂದು ಒಂದು ಸಾವಿರ ಒಂದೂವರೆ ಸಾವಿರ ಕೊಡಬೇಕಾ
ಹಾ,
ಬರ್ಬೇಕು.
ಕೊಡಬಾರ್ದಾ?
ಎಲ್ಲೋಯ್ತು ತರಕಾರಿ ಎಲ್ಲ ಎಲ್ಲೋಯ್ತು?
ಇಲ್ಲ ಸರ್, ಎಷ್ಟ್ ಸಲ ಹೇಳ್ತಾರೆ ಸರ್.
ಹಾಂ, ಯಾವುದು ಕೊಡೋಂಗಿಲ್ಲ. ಆದರೆ ಇವಾಗ ಇವಾಗ ಇದು
ನೀವ್ ಯಾವ ಸ್ಕೂಲಲ್ಲಾರ ಹೋಗ್ ಕೇಳಿ, ಯಾವ ಗೈಡ್ಲೈನ್ಸ್ ಅಲ್ಲೂ ಇಲ್ಲ, ಯಾರು ಆತರ ತಗೊಳೋದೇ
ದಿನಸಿ ಐಟಮ್ಗಳು ಬರ್ತಾವಲ್ಲ, ಏನಾಗಿದೆ ಎಲ್ಲಿದೆ ಅದಕ್ಕೆ?
ಯಾರಿಗೆ ಏನು ಕೊಟ್ಟು ಅವ್ರಿಗೆ ಎಷ್ಟು ಊಟ ಕೊಡೋದು?
ಇಲ್ಲ. ನೀವೇ ನಮ್ಗೆ ಇಷ್ಟು ವರ್ಷದಿಂದ ಯಾರು ಹೇಳಿರಿಲ್ಲ ಸರ್, ಇವತ್ತೇ ಫಸ್ಟ್ ಟೈಮ್ ಕೇಳ್ತಿರೋದು.
ಮೇಡಮರೇ, ಇದಾಗಲೇ ನಾವು ಮೂರನೇ ಸಲ ಇದನ್ನು ಲೈವ್ ಮಾಡ್ತಾ ಇದ್ದೀವಿ. ಈಗ ನಮಗೇನು ಗೊತ್ತಾ, ಇವ್ರದ್ದು ಇವ್ರ ಕಾಂಟ್ಯಾಕ್ಟ್ ಇವ್ರ ಇವ್ರದ್ದು ಕಾಂಟ್ರಾಕ್ಟ್ ಏನಿದೆ ಇವ್ರದ್ದು ಕ್ಯಾನ್ಸಲ್ ಆಗಬೇಕು.
ಅವ್ರು ಯಾರು ತಗೊಂಡ್ ಓ, ಕ್ಯಾನ್ಸಲ್ ಆಗೋಗೈತಲ್ಲ, ಇನ್ನೇನು ವರ್ಕ್ ಆರ್ಡರ್ ಕೊಟ್ರೆ ಇನ್ನೊಂದ್ ವಾರದೊಳಗ ಅಷ್ಟೇ ಅದು
ಇಲ್ಲಿರೋ ಹಾಂ ಬಿಲ್ ಆಗಬಾರ್ದು.
ಇದು ಹಂಗೆ ಲೈವ್
ಮುಗೀತು.
ಬಿಲ್ ಎಷ್ಟು ಮಾಡ್ತಾರೆ ಮಂತ್ಲಿ ಮಂತ್ಲಿ ಇವ್ರಿಗೆ?
ಬಿಲ್ ಪೇಮೆಂಟ್ ಇರುತ್ತೆ ಅಷ್ಟು ಎಷ್ಟು ಖರ್ಚಾಗಿರುತ್ತೆ.
ಅದೇ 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 ಬಿಲ್ಲು. ಈಗ ಊಟ ಊಟ ತಿಂಡಿ ಅದು ಇದು ಅಂತೇಳಿ ಎಷ್ಟು ಬಿಲ್ ಮಾಡ್ಕೊತಾರೆ
ಹ್ಮ್, ಊಟಕ್ಕೆ ಅಂತ ಎಷ್ಟು ಕೊಡ್ತಾರೆ ಸರ್?
ಅಂದಾಜು ಎಷ್ಟು ಮಾಡ್ಬೋದು?
ಅದು ಟೆಂಡರ್ ಕ್ಲೋಸ್ ಆಗೈತೆ ಸರ್. ಈಗ ವರ್ಕ್ ಆರ್ಡರ್ ಕೊಟ್ರೆ, ಈಗ ನಿನ್ನೆನು ನೀವ್ ಹೇಳಿದ್ರಲ್ಲ ಇಂಜಿನಿಯರ್ ಸರ್ಗೆ ಹೇಳ್ದೆ ಸರ್, ಅಲ್ಲಿ ಒಂದು ಇದಿಲ್ಲ, ಅಲ್ಲಿ ಕಿಚನ್ ಮಾಡ್ಬೇಕು, ಆಮೇಲೆ ಆರ್ ಟಿ ಐನವರೆಲ್ಲ ಹಿಂಗ್ ಹೇಳ್ತಿದಾರೆ, ಏನು ಇಲ್ಲ, ಜಾಗನೂ ಸಾಕಾಗ್ತಿಲ್ಲ,
ಹಾಂ ಹಾಂ ಹಾಂ
ಲೈವ್ ಮಾಡಿ ಸರ್.
ಅದಕ್ಕೆ ಇಂಜಿನಿಯರ್ಗೆ ಒಂದು ಆರ್ಡರ್ ಕೊಡಕ್ ಹೇಳಿ, ನಾವು ಹೋಗಿ ಸ್ಟಾರ್ಟ್ ಮಾಡ್ತೀವಿ
ನೋಡಿ ಇದೆಯಲ್ಲ, ಯಾರೋ ಬೇರೆ ಬಂದು
ಹಾಂ
ಬೇಗ ಅಂತ ಹೇಳಿ.
ಹೇಳ್ತಿದ್ರಲ್ಲ, ಅವ್ರಿಗೆ ಫೋನ್ ಮಾಡಿದ್ದಾರೆ, ಎಲ್ಲ ಬಿಲ್
ಎ ಆರ್ ಸರ್ ಬರ್ತಾರೆ,
ಹಾಂ
ಮಾಡಿದ್ದಾರೆ.
ನೀವು ಕೇಳಿ ಮಾಡ್ತೀವಿ
ಎ ಎ ಆರ್ ಅವ್ರದ್ದು ನಂಬರ್ ಕೊಡಿ
ಆಮೇಲೆ ಇನ್ನೊಂದು
ಬಂತ ಕೊಡಿ ಕೊಡಿ ಮೇಡಮ್, ಇಲ್ಲೇ ಹೇಳ್ಬಿಡಿ ಲೈವಲ್ಲಿ.
ಬರ್ತಾರೆ ಇರಿ ಸರ್, ಕಳ್ಸಿ ನೋಡಿ ಸರ್. ಲೈನಲ್ಲಿ ಇರಿ,
ಈಗ ಹಿಂಗೆ ಹಂಗೆ ಹೇಳ್ಬಿಡಿ.
ಲೈನಲ್ಲಿ ಇರಿ.
ಸರ್ಕಾರದಿಂದ ಎಲ್ಲ ಸವಲತ್ತು ಕೊಡ್ತದೆ. ಕಾರ್ಮಿಕರು ಪಾಪ ಅವರು ಏನು ಅವ್ರಿಗೆ ಏನು ವ್ಯವಸ್ಥೆ ಇಲ್ಲದೆ ಇರೋಂಥವ್ರು, ಬಡವರು, ಏನೋ ಅವ್ರಿಗೆ ನಿರಾಶ, ಅವ್ರಿಗೆ ಯಾವುದು ವ್ಯವಸ್ಥೆ ಇಲ್ಲದೆ ಇರೋಂಥವ್ರು ಬಂದು ಇಲ್ಲಿ ತಂಗುದಾಣದಾಗ ಮಾಡಿದ್ರೆ ಇಲ್ಲಿ ಒಂದು ಸಾವಿರ ಕೊಡಿರಿ, ಐನೂರು ಕೊಡಿರಿ, ಆಧಾರ್ ಕಾರ್ಡ್ ಕೊಡಿರಿ, ಫೋಟೋ ಕೊಡಿರಿ. ಆಧಾರ್ ಕಾರ್ಡ್ ಕೊಡ್ಬೇಕು, ಅದು ಕಾನೂನು ಪ್ರಕಾರವಾಗಿ ತಗೊಳ್ಳಿ. ಈ ಒಂದು ಸಾವಿರ ತಗೊಳ್ಳೋದು, ಐನೂರು ತಗೊಳ್ಳೋದು, ಮತ್ತು ಇಲ್ಲಿ ಒಲೆ ಗುಂಡಿ ಎಲ್ಲ ಇಕ್ಕೊಂಡು.
Sir nine double six
ಹಾಂ, ನಮ್ಮ ಮೇಡಮ್ ಹೇಳಿ ಹೇಳಿ ಮೇಡಮ್.
hello nine double six ಆಯ್ತು sir
ಹಾಂ ಹೇಳಿ. Nine double six ಹಾಂ nine double six
double three
double three double three ಆಯಿತು
hello
ಆಯಿತು ಡಬಲ್ ತ್ರೀ ಆಯಿತು nine double six double three ಆಯಿತು.
nine double six double three ಅಲ್ಲ ಒಂದು ನಿಮಿಷ sir seven double four
Seven double four.
Seven double four
one six sir
Okay madam, ಈಗ ನೀವು ಸ್ಪಾಟಿಗೆ ಬರ್ತೀರಾ ಇಲ್ಲ ಮೇಡಮ್?
sir ಬರ್ತಿರೋನಿಗೆ ಬರ್ತೀನಿ ನಾನು ಫೋನ್ ಮಾಡ್ತೀನಿ ಬನ್ನಿ ಸರ್ ಅಲ್ಲೆಲ್ಲಾರು ಇದ್ರೆ
ಸರಿ ಸರಿ ಆಯ್ತು. ನಾವು ಈಗ ನಿಮ್ಮ ಈಗ ಅಧಿಕಾರಿಗಳು ಸಂಬಳ ತಗೊಳ್ಳೋರು ನೀವು, ಸಂಬಳ ತಗೊಳ್ಳೋರು ನೀವು, ನಾವು ಸಾರ್ವಜನಿಕರು
ಮಾಡುತ್ತಿರುವ ನಂಬರ್
Sir switch off ಆಗಿರೋ ನಂಬರ್ ಬರ್ತಾ ಇದೆ.
ಕೆಲಸ ಮಾಡೋ. ಸ್ವಿಚ್ ಆಫ್ ಆಗಿದೆ ಅಂತೆ, ಯಾರ್ದು
ಹಾಂ ಸರ್ ಸರಿ ಬರ್ತಾರೆ ಇರಿ ಸರ್ ಸರ್ ಏನಿಲ್ಲ ಕಾಲು ಗಂಟೆ ಇರಿ ಸರ್ ಬರ್ತಾರೆ
ಸ್ವಿಚ್ ಆಫ್ ಆಗಿದೆ. ಹಾಂ, ಈಗ ನಾವು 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 ಮೇಡಮ್ ಇಲ್ಲಿ ಕೇಳಿ ಒಂದೇ ಒಂದು ನಿಮಿಷ. ಸಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಕಾರ್ಯಕರ್ತರು ಸೈನಿಕರು ಸಂಬಳ ತಗೊಳ್ಳಲ್ಲ.
ಹಾಂ
ಪ್ರಿಂಟ್
ಈಗ ನೀವು ಸಂಬಳ ತಗೊಳ್ತೀರಾ, ನೀವು ಬರಬೇಕಾ ಇಲ್ಲ ನಾವು ನಿಮ್ಮನ್ನು ಕಾಯ್ಬೇಕಾ ಇಲ್ಲ ನೀವು ನಮ್ಮನ್ನು ಕಾಯ್ಬೇಕಾ?
ಸರ್ ಆಫೀಸಲ್ಲಿ ಯಾರು ಇಲ್ಲ, ಅವ್ರಿಗೆ ಹೇಳ್ಬಿಟ್ಟು ಬರ್ಬೇಕಲ್ಲ ಸರ್ ಸರ್ಗೆ ನಾನು ಅದಕ್ಕೋಸ್ಕರ.
ಹಾಂ ಹಾಂ ಟೈಮ್ ಎಷ್ಟು? ಎಷ್ಟೊತ್ತಾಗುತ್ತೆ ಮೇಡಮ್ ಬರೋದು ನೀವು?
ಸರ್ ಹೊರಟವ್ರಂತೆ ಸರ್, ಅವ್ರು ಹೆಡ್ ಆಫೀಸ್ ಏನೋ ಕೊಟ್ಬಿಟ್ಟು ಬರ್ತಾ ಇದ್ದಾರೆ, ಆನ್ the way ಇದ್ದಾರೆ.
ಹ್ಞೂ ಆಫೀಸಿಗೆ ಬರೋ ಟೈಮ್ ಎಷ್ಟು ಅಂತ ಕೇಳಿ. ಹಾಂ
ಇನ್ನೊಂದು ಅರ್ಧ ಗಂಟೆ ಬರ್ತಾರೆ ಇರಿ ಸರ್. ನಾನು ಅರ್ಧ ಗಂಟೆ ಹೋಗ್ಬೇಕಾದ್ರೆ ಅಲ್ಲೇ ಇರ್ತೀನಿ. ಅವ್ರು ಬಂದ ತಕ್ಷಣನೇ ಬರ್ತೀನಿ, ನಿಮಗೆ ಫೋನ್ ಮಾಡ್ತೀನಿ ಇದೇ ನಂಬರ್.
ಬನ್ನಿ ಅರ್ಜೆಂಟು. ಆಯಿತು, ಈಗ ಬರ್ಬೇಕು ನೀವು, ಅರ್ಜೆಂಟ್ ಬರಬೇಕು.
ಬರ್ತೀನಿ ಸರ್, ಅದೇನೇನು ನಾವು ಅಂತ ಕೊಡೋದು ಇಲ್ಲ, ನಾವು ತಗೊಳೋದು ಇಲ್ಲ ಕೆಲಸ.
ಓಕೆ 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 ಆಯ್ತು ಬನ್ನಿ. ಇಲ್ಲ ನೀವು ಇಲ್ಲಿ ಕೇಳಿ, ನೀವು ಪ್ರಾಮಾಣಿಕರಾಗಿದ್ದರೆ ಕಿತ್ತು ಬಿಸಾಕ್ರಿ ಇವ್ರನ್ನ,
ಅವ್ರು ಕಿತ್ತಾಕಿದೀವಿ ಸರ್, ನಾವೇ ಹೆಡ್ ಆಫೀಸ್ಗೆ ಹೇಳಿದೀನಿ.
ಕಿತ್ತು ಬಿಸಾಕ್ರಿ, ಒಳಗೆ ಬಿಡ್ಕೋಬೇಡ್ರಿ. ಸರ್ಕಾರಿ ಪ್ರಾಪರ್ಟಿ ಇದು, ಯಾವೊಂದೇನೋ ರೌಡಿಗಳ್ದು ಆಗಲಿ ಇನ್ಯಾವೊಂದು ರಾಜಕಾರಣಿಗಳ್ದು ಪುಡಾರಿಗಳ್ದಾಗಲಿ ಇದು ಪ್ರಾಪರ್ಟಿ ಅಲ್ಲ.
ಅದೇ ಸರ್ ನಾವು ಈ ಸೆಂಟ್ರು
ಇದು ಸಾರ್ವಜನಿಕರ ಪ್ರಾಪರ್ಟಿ, ಸರ್ಕಾರಿ property, B B M P property. ಇಲ್ಲಿ ಹಾಂ
sir ಅದು ಇವರು ಹೆಡ್ ಆಫೀಸು ಅಲ್ಲಿಗೆ ಹೇಳಿದ್ದೀವಿ ಸರ್, ಇದು ಸೆಂಟ್ರು ಬೇಡ ಅಂತಾನೆ ಹೇಳಿದ್ದೀವಿ.
ಹಾಂ
ಅದಕ್ಕೆ ಸೆಂಟ್ರ್ ಕರೆದ್ರಲ್ಲ, ಕ್ಲೋಸ್ ಆಗ್ತೈತಲ್ಲ, ಅದಕ್ಕೆ ಅವ್ರಿಗೆ ಸೆಂಟ್ರ್ ಕೊಟ್ಟಿಲ್ಲ ಸರ್ ಇವರು.
ಹಾಂ ತೆಗೆದು ಕಿತ್ತಾಕ್ರಿ ಫಸ್ಟು ಇಂಥವ್ರನ್ನೆಲ್ಲನ, ಜನರಿಗೆ ತೊಂದರೆ ಕೊಡೋ ಅಂಥವ್ರನ್ನ ಇಟ್ಕೋಬೇಡಿ, ಕಿತ್ತು ಬಿಸಾಕ್ರಿ.
ಹ್ಞೂ ನಮ್ಮ ಹುಡುಗನಿಗೆ ಸರ್ ಎರಡನೇ ಥರ ಆಯ್ತು ಸರ್ ಭೇಟಿಯಾಗಿ.
ಇಲ್ಲಾಂದರೆ ನಿಮಗೆ ಮೇಡಮ್ ಅವರೇ, ನಿಮಗೆ ಪ್ರಾಮಾಣಿಕರು ಅಧಿಕಾರಿಗಳು ನೀವು ಆಗಿದ್ದರೆ ನಿಮಗೆ ಶೋಭೆ ತರಲ್ಲ ಇದು. ದಯವಿಟ್ಟು ಹಾಂ ನಿಮ್ಮ ಇಂಥವ್ರಿಂದ ಇಂಥವ್ರಿಂದ ನಿಮಗೂ ಕೆಟ್ಟ ಹೆಸರು.
ಅದು ಗೊತ್ತು ಸರ್, ನಮಗೂ ಬೇಜಾರಾಗ್ತೈತೆ. ಏನಂದ್ರೆ ನಮಗೂ ಕೆಟ್ಟ ಹೆಸ್ರು ಬರುತ್ತೆ, ನನಗೂ ಗೊತ್ತು.
ಹಾಂ, ದಯವಿಟ್ಟು ಇಂಥವ್ರನ್ನೆಲ್ಲ ಇಂಥವ್ರನ್ನೆಲ್ಲ ಕಿತ್ತು ಬಿಸಾಕಬೇಕು.
ನಮ್ಗೆ ಇದು
ಸುಲಿಗೆ ಮಾಡೋ ಅಂಥವ್ರನ್ನ ಇಲ್ಲಿ ಇಟ್ಕೋಬಾರ್ದು. ಬೇರೆಯವ್ರಿಗೆ ಯಾರಿಗಾದ್ರೂ ಕೊಡಿ, ಪ್ರಾಮಾಣಿಕರಿಗೆ. ಬಡವರು ಬರೋದು ಇಲ್ಲಿ, ಎಲ್ಲರೂ ಶ್ರೀಮಂತರು ಬರೋಲ್ಲ ಮೇಡಮ್ ಅವರೇ. ಏನಾನ ಇರೋದು ಹಾಂ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಸರ್ಕಾರ ಸಂಬಳ ತೊಗೊತೀರಾ, ಒಂಚೂರು ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಸ್ವಲ್ಪ ಕೆಲಸ ಮಾಡಿ ಮೇಡಮ್.
ಸರ್ ಅದ್ರಲ್ಲಿ ಏನು ಹೇಳ್ಬೇಡಿ ಸರ್, ನಾವು ಆ ಥರ ಇಲ್ಲವೇ ಇಲ್ಲ.
ಹಾಂ ಪ್ಲೀಸ್.
ಎಲ್ಲಾರ ಕೇಳ್ಕೊಂಡು
ಹಾಂ, ಕೈ ಮುಗಿತೀವಿ ನಿಮಗೆ, ನಿಮಗೆ ಕೈ ಮುಗಿತೀವಿ.
ಎಲ್ಲ.
ಬೇಕಾದರೆ ನೀವು ಒಳ್ಳೆ ಪ್ರಾಮಾಣಿಕರು ಅಂತ ಗೊತ್ತಾದರೆ ನಾವು ಬಂದು ನಿಮ್ಗೆ ಅಲ್ಲಿ ಆಫೀಸಿಗೆ ಬಂದು ಸನ್ಮಾನನೂ ಸಮೇತ ಮಾಡ್ತೀವಿ.
ಸರಿ ಸರ್, ನಮಗೆ ಗೊತ್ತು
ಆ ಥರ ನಮಗೆ ಒಳ್ಳೆ ಕೆಲಸ ಮಾಡಿದರೆ ಇದು ದಯವಿಟ್ಟು ಮಾಡಿ.
ಸರ್, ಆ ಥರ ಎಲ್ಲ ನಾವು ಕೆಲಸ ನಾವು ಮಾಡ್ತೀವಿ ಬಿಡಿ ಸರ್.
ಇಂಥವ್ರನ್ನ ಇನ್ನೊಂದ್ಸಲಿ ನಾನು ಇಲ್ಲಿ ಬರೋದ್ರೊಳಗೆ ಇದು ಯಾವುದು ಇರಬಾರ್ದು ಇಲ್ಲಿ, ಹೇಳಿದ್ದೀನಿ.
ಹಾಂ
ಈಗ ನೀವು ಸ್ಪಾಟಿಗೆ ಬನ್ನಿ.
ಇಲ್ಲ ಸರ್, ಟೆಂಡ್ರ್ ಕರ್ತಾರೆ.
ಹಾಂ
ನಾನು ಇಂಜಿನಿಯರ್ ಸರ್ನೇ ಬೇಕಾದ್ರೆ ಇವಾಗ ನೀವು ಅಲ್ಲಿಗೆ ಹೋಗಿ ಇಂಜಿನಿಯರ್ ಬಂದು ಆಮೇಲಿಂದ ಮಾಡ್ಬಿಟ್ಟು ಕೊಡ್ತೀನಿ ಸರ್.
ಹಾಂ ಸರಿ ಮೇಡಮ್, ಆಯಿತು. ಇವಾಗ ನೀವು ಬನ್ನಿ, ಒಂದು ಅರ್ಧ ಗಂಟೆ ಒಂದು ಅರ್ಧ ಗಂಟೆ ಒಳಗಡೆ ಬರಬೇಕು.
ಪೇಂಟಿಂಗ್ ಮಾಡೋದು
ಯಾಕೆಂದರೆ ನಮಗೂ ಬೇರೆ ಬೇರೆ ಕೆಲಸಗಳಿರ್ತವೆ.
ಗೊತ್ತು ಸರ್.
ನಾವು ಅದರಿಂದ ನೀವು ಸ್ವಲ್ಪ ಬೇಗ ಬನ್ನಿ.
ಸರ್, ನೀವು ಅಷ್ಟು ಏನು ಅನ್ಕೋಬೇಡಿ ಸರ್, ನಾವು ಅಷ್ಟು ತಗೊಳೋದು ಇಲ್ಲ, ಕೊಡೋದು ಇಲ್ಲ.
ಹಲೋ,
ಆ ಟೆಂಡ್ರು ಎನ್ ಜಿ ಒ ಅಂತೂ ಚೇಂಜ್ ಆಗ್ತದೆ.
ಅಲ್ಲ ಓಕೆ, ಫಸ್ಟ್ ಇವ್ರನ್ನ ಕಾಲಿಗ್ದಂಗೆ ಮಾಡಿ ಮೇಡಮ್.
ಯಾ ಲೈವ್ ಬನ್ನ ರೀ,
ಇಲ್ಲಾರನಾ?
ಪಕ್ಕದವ್ರು ಖಾಲಿ ಇರ್ತಾರೆ,
ಅವ್ರು ಯಾರು ಬರಲ್ಲ ಬಿಡಿ ಸರ್,
ಹಾಂ, ಇಲ್ಲಿ ಕಾಲಿಗೆ ಬಾರ್ದವ್ರು ಯಾರೂ
ಪಕ್ಕದವ್ರು ಇರ್ತಾರೆ, ಪಕ್ಕದ ಮನೆ
ಸರ್ ಬೇಕಾದ್ರೆ ಬೇರೆ ಬಿಲ್ಡಿಂಗ್ ನೋಡಿ ಅಲ್ಲಿ ಕ್ಯಾನ್ಸಲ್ ಮಾಡಿ ಬೇರೆ ಕಡೆ ಮಾಡಿರೋದು.
ಇಲ್ಲಿ. ಹಾಂ ಆಯಿತು, ಮಾಡಿ. ಮಾಡಿಬಿಟ್ಟು ಇಲ್ಲಿ ಏನು ಇಲ್ಲಿ ಅವರು ರೌಡಿಸಮ್ ಮಾಡೋರು ಬರಬಾರ್ದು, ರೌಡಿಸಮ್ ಮಾಡೋರು ಇಲ್ಲಿ ಇರಬಾರ್ದು.
ಗೌರ್ಮೆಂಟ್ ಬಿಲ್ಡಿಂಗ್ ಎಲ್ಲಾರ ಇದ್ರೆ ನೀವು ಹ್ಞೂ ಸರ್, ಆ ಕಡೆ ಸರ್ವಿಸ್ ಮಾಡ್ತೀವಿ, ಗಲಾಟೆ ಮಾಡ್ತಾರಂತಲ್ಲಿ.
ಹಾಂ ಹಾಂ ಅದನ್ನು ತೆಗಿಬೇಕು. ತೆಗೆದು ಅಲ್ಲಿ ಇಲ್ಲಿ ಯಾರಿದ್ದಾರೆ ಅದನ್ನು ಇದನ್ನ ಕ್ಯಾನ್ಸಲ್ ಮಾಡೋಕ್ಕೆ ಫಸ್ಟ್.
ಈ ಕಡೆ ಎಲ್ಲಾರು ಗೌರ್ಮೆಂಟ್ ಬಿಲ್ಡಿಂಗ್ ಇದ್ರೆ ಚೇಂಜ್ ಮಾಡಬೇಕು ಸರ್.
ಹಾಂ, ಸರ್ಕಾರಕ್ಕೆ ಒಂದು ಬಿಲ್ಡಿಂಗ್ ಕಟ್ಟೋ ಯೋಗ್ಯತೆಯೂ ಇಲ್ಲ. ಎಲ್ಲ ಬಾಡಿಗೆಗಳು ಬಾಡಿಗೆಗಳು ಕಟ್ಟಿ ಜನರ ತೆರಿಗೆನ ಎಲ್ಲ ಹತ್ತು ಸಾವಿರ ಬಾಡಿಗೆ ಇದ್ರೆ ಐವತ್ತು ಸಾವಿರ ಕ ಬಿಲ್ ತೋರಿಸೋದು ಈ ಥರ.
ಹಾಂ, ಐವತ್ತು ಸಾವಿರ ಕೇಳ್ತಾರೆ ಬಾಡಿಗೆ ಅವರು.
ಹಾಂ, ಐವತ್ತು ಸಾವಿರ ಐವತ್ತು ಸಾವಿರ ಇಲ್ಲಿ ಎಲ್ಲೂ ಇಲ್ವೇ ಇಲ್ಲ. ಎಂತ ಹಾಂ, ಈ ಇಲ್ಲಿ ಆ ಮೋರಿ ಪಕ್ಕದಾಗೆ ವಾಸನೆಗೆ ಇರೋದಕ್ಕೆ ಐವತ್ತು ಸಾವಿರ ಬಾಡಿಗೆ.
ಬೇಕಾದ್ರೆ ಕೇಳಿದ್ರು, ಐವತ್ತು ಸಾವಿರ ಕೇಳಿದ್ರು ನಾವು ಇಲ್ಲಿ ಮಲ್ಸಂದ್ರದಲ್ಲಿ ಎದುರುಗಡೆ ಮಾಡೋಣ ಅಂತ.
ಹಾಂ, ಎಲ್ಲ ನನ್ನ ಎಚ್ ಎಸ್ ಆರ್ ಲೇಔಟಲ್ಲಿ ಮನೆಗೆ ಅಷ್ಟ ಇಲ್ಲ, ಐವತ್ತು ಸಾವಿರ ಬಾಡಿಗೆ ಇಲ್ಲ.
ಸರ್ ಇಲ್ಲ, B B M P building ಇರ್ತಿ ಅಂತ ಬಾಡಿಗೆ ಕೊಡಂಗಿಲ್ಲ ನಾವು.
ಹಾಂ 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 ಸರಿ ಮೇಡಮ್, ಆಯಿತು.
ಬಿ ಬಿ ಎಂ ಪಿ ಬಿಲ್ಡಿಂಗ್ಗೆ ಹುಡ್ಕ ಕೇಳಿರೋದು ಸರ್, ಬಾಡಿಗೆ
ಬನ್ನಿ ಅಂತ
ಆದಷ್ಟು ಬೇಗ ಬನ್ನಿ ಅಂತ ಹೇಳಿ ಸರ್.
ಕಟ್ಟಬೇಕು ಅಂತ.
ಹಾಂ,
ಬಿ ಬಿ ಎಂ ಪಿ ಕಟ್ಟಡ ಇದ್ರೆ ಬಸ್ ಸ್ಟಾಪಿಗೆ ಹತ್ರ ಇರೋ ಅಂತ ನೋಡಿ ಐಡೆಂಟಿಫೈ ಮಾಡಿ ಕೊಡಿ ಅಂತ ಹೇಳಿದ್.
ಲೈವ್
ನಿಮ್ಗೆ ಯಾವಾರ ಬೇಕಾದ್ರೆ ಬಿಲ್ಡಿಂಗ್ ಗೊತ್ತಿದ್ರೆ ಹೇಳಿ ಸರ್, ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ. ಹೊಸ ಟೆಂಡರ್ ಆಗೈತಲ್ಲ, ಅವ್ರನ್ನ ಅಲ್ಲಿಗೆ ಕಳಿಸ್ತೀವಿ.
ಓಕೆ ಮೇಡಮ್, thank you, ನಮಸ್ಕಾರ.
ಹೇಳಿ ಸರ್ ಬೇಕಾದ್ರೆ, ನಮಗೆ ಆ ಥರದ್ದು ನೀವು ತಿಳ್ಕೊಳ್ಳೇಬೇಡಿ.
ದಯವಿಟ್ಟು ಬನ್ನಿ. ಹಾಂ, ಬನ್ನಿ ಮೇಡಮ್, ಆಯಿತು.
ನಾನು ಚೇಂಜ್ ಮಾಡ್ತೀರಿ ನೋಡಿ ಸರ್, ವರ್ಕ್ ಆರ್ಡ್ರ್ ಕೊಟ್ಟಕ್ಕೆ ನಾವು ಚೇಂಜ್ ಮಾಡ್ತೀವಿ ಸರ್.
ಹಾಂ, ಬನ್ನಿ ಮೇಡಮ್, ಆಯಿತು. ಹಾಂ, ಓಕೆ, thank you.
ಹಾಂ
ಬನ್ನಿ, ಅರ್ಧ ಗಂಟೆ ಒಳಗಡೆ ಬೇಗ ಬನ್ನಿ, ನಾವು ಎಲ್ಲನೂ ಹೋಗ್ಬೇಕು.
ಸರ್, ಬರ್ತಿದಂಗೆ ಬರ್ತೀವಿ ಸರ್.
ಓಕೆ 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 ಓಕೆ
ಐವತ್ತು ಸಾವಿರ ರೆಂಟ್ ಅಂತ ಇದ್ರು,
ಇರಲಿ ಲೈವ್.
ಹಾಂ ಹಾಂ ಐವತ್ತು ಸಾವಿರ ಕೇಳ್ತಾರಂತ ಬಾಡಿ.
ಐವತ್ತು ಸಾವಿರ ಐವತ್ತು.
ಬಂಧುಗಳೇ ನಮಸ್ಕಾರ. ನೀವು ನೋಡಿರ್ಬೋದು ಈ ನೆಲಗದ್ರಳ್ಳಿ ವಲಯದಲ್ಲಿ, ಈ ನೆಲಗದ್ರಳ್ಳಿ ಶಿವಪುರ ಸರೌಂಡಿಂಗಲ್ಲಿ ಐದು ಸಾವಿರ, ನಾಲ್ಕು ಸಾವಿರ, ಮೂರು ಸಾವಿರ, ಒಂದು ಆರು ಸಾವಿರ, ಏಳು ಸಾವಿರಕ್ಕೆಲ್ಲ ಬಾಡಿಗೆ ಸಿಗುತ್ತೆ. ಇಲ್ಲಿ ಸುಮಾರು ನಲ್ವತ್ತರಿಂದ ಐವತ್ತು ಸಾವಿರ ಬಾಡಿಗೆ ಕಟ್ಟಬೇಕಂತೆ ಇದಕ್ಕೆ, ಈ ಬಿಲ್ಡಿಂಗಿಗೆ. ಎಂಥ ಎಚ್ ಎಸ್ ಆರ್ ಲೇಔಟ್ ಆಗಲಿ ಇಲ್ಲ ಶೋಭಾ ಅಪಾರ್ಟ್ಮೆಂಟಲ್ಲಾಗಲಿ ಅಷ್ಟಿಲ್ಲ, ಐವತ್ತು ಸಾವಿರ ಬಾಡಿಗೆನೇ ಇಲ್ಲ. ಅಂಥದ್ರಲ್ಲಿ ಇಲ್ಲಿ ಆ, ಎಷ್ಟು ಲೂಟಿಗಳು ಹೊಡಿತಾರೆ ಅಂದರೆ, ಎಲ್ಲಾನು ಸರ್ಕಾರಿ ದುಡ್ಡನ್ನ, ಸಾರ್ವಜನಿಕರು ತೆರಿಗೆ ಅಮೌಂಟ ಎಲ್ಲ ಲೂಟಿ ಹೊಡೆದು ಲೂಟಿ ಹೊಡೆದು ಹಿಂಗೆ ತುಂಬ್ಕೊಂತವ್ರೆ. ದಯವಿಟ್ಟು ನಾನು ಇದನ್ನು ಲೈವ್ ಮಾಡಿದ್ದೀನಿ. ಈಗ ಅಧಿಕಾರಿಗಳು ಸ್ಪಾಟಿಗೆ ಬರ್ತೀವಿ ಅಂತ ಹೇಳವ್ರೆ. ದಯವಿಟ್ಟು ನಾನು ಮುಂದಿನಿಂದ ಅಪ್ಡೇಟ್ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ. ಈ ಲೈವ್ನ ಮುಗಿಸ್ತಾ ಇದ್ದೀನಿ.